Beautiful sarees from Om Shanti Textile ಬ್ಯಾಂಗ್ಳೂರ್ಲಿಂದ. Sarees total women's wear, men's wear ನಾವೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ವಿ. ಬಂದು ತಗೋಬಹುದು, ಆನ್ಲೈನ್ ತರ್ಸ್ಕೋಬಹುದು. ದಸರಾ ದಿವಾಲಿ ಹಬ್ಬದ್ದು ಸೇಲ್ ಇಕ್ಕಿದೀವಿ ನಾವು, ದಿವಾಲಿ ಧಮಾಕ ಅನ್ಬಿಟ್ಟು. ಟೋಟಲ್ ನಮ್ದು ಐವತ್ ಸಾವಿರ ಸ್ಕ್ವೇರ್ ಫೀಟ್, ಹತ್ತು ಸಾವಿರ ಐಟಮ್ಸ್ ಇದೆ ನೋಡಿ. ಇದು ಟೂ ಟ್ವೆಂಟಿಗೆ ಟೂ ಸ್ಯಾರೀಸ್ ಇರುತ್ತೆ. ದೀಪಾವಳಿ ಹಬ್ಬಕ್ಕೆ, ದಸರಾ ಹಬ್ಬಕ್ಕೆ ಎಲ್ಲ ನಮ್ಮ ಅಕ್ಕ ತಂಗಿದರಿಗೆ ಒಂದು ಗಿಫ್ಟ್ ಕೊಡ್ತಾ ಇದ್ದೀನಿ. ಒಂದ್ ಸ್ಯಾರಿ ಕೊರಿಯರ್ ಅವೈಲಬಲ್, ಒಂದ್ ಸ್ಯಾರಿನೂ ಪರ್ಚೇಸ್ ಮಾಡ್ಬೋದು. ನೋಡಿ, ಇದು ಮುನ್ನೂರು ರೂಪಾಯಿಗೆ ಎರಡು ಸೀರೆ ವಿತ್ ಬ್ಲೌಸ್ ಎಲ್ಲ ಮೇಡಮ್. ಇವಾಗೆಲ್ಲ ಹೋಮ್ ವಾಷಬಲ್. ಏನಕ್ಕಂದ್ರೆ ಡ್ರೈ ವಾಶ್ ಕೊಟ್ರೆ ಇನ್ನೂರ ಐವತ್ತು ರೂಪಾಯಿ ಕೇಳ್ತಾರೆ. ನಾವು ಇನ್ನೂರ ಐವತ್ತು ರೂಪಾಯಿ ನಿಮ್ ಸೀರೆನ ಕೊಡ್ತಾ ಇದೀವಿ. ಇದೇ ಸೀರೆ ಬೇರೆ ಹತ್ರ ಸೇಮ್ ಕಲರ್ ತಗೊಂಬನ್ನಿ, ಒಂದ್ ರೂಪಾಯಿ ಕಮ್ಮಿ ತಗೊಂಬನ್ನಿ, ಲಕ್ಷ ರೂಪಾಯಿ ಬಿಲ್ ಹಾಕ್ಸ್ಕೊಂಡ್ ಬರ್ಬೇಕು, ಒಂದ್ ಲಕ್ಷ ರೂಪಾಯಿ ಗಿಫ್ಟ್ ಮಾಡ್ತೀನಿ. ಇದೆಲ್ಲ ನಮ್ ಲೂಮ್ಸ್ ಅಲ್ಲಿ ತಯಾರಾಗುತ್ತೆ ಮೇಡಮ್. ನೋಡಿ, ಇವೆಲ್ಲ ಸೆವೆಂಟಿ ಏಯ್ಟಿ ಸಿಕ್ಸ್ ಸೆಕೆಂಡ್ಗೆ ಒಂದ್ ಸೀರೆ ತಯಾರಾಗುತ್ತೆ.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ನಾನು ನಿಮ್ಮ ದೀಕ್ಷಾ ಶಾಂತರಾಜ್.
ನಾನ್ ನಿಮ್ಮ ಗಾಯತ್ರಿ.
ಸೊ ಗಾಯತ್ರಿ, ನಾವು ನಮ್ಮ Karnataka TV ವೀಕ್ಷಕರಿಗೆ ಈಗ ಆಲ್ರೆಡಿ ಹಲವಾರು ಪ್ಲೇಸಸ್ಗಳನ್ನ ಎಕ್ಸ್ಪ್ಲೋರ್ ಮಾಡಿದ್ದೀವಿ.
Yes,
so ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ?
Om Shanti Textiles.
ಅದು ಕೂಡ ಇರೋದು ಕಬ್ಬನ್ಪೇಟೆ, ಬ್ಯಾಂಗ್ಳೂರಲ್ಲಿ.
Yes
ಹೆಣ್ಮಕ್ಳಿಗೆ ಸೀರೆ ಅಂದಿದ ತಕ್ಷಣ ನೆನಪಾಗೋದೇ ಚಿಕ್ಕಪೇಟೆ, ಕಬ್ಬನ್ಪೇಟೆ. ಸೊ ನಾವು ಆಲ್ರೆಡಿ ಚಿಕ್ಕಪೇಟೆನ ನಿಮಗೆ ಎಕ್ಸ್ಪ್ಲೋರ್ ಮಾಡಿ ತೋರಿಸಿದೀವಿ. ನಾವಿವತ್ತಿರೋದು ಕಬ್ಬನ್ಪೇಟೆಯಲ್ಲಿ. ಸೊ ಗಾಯತ್ರಿ, ಒಳಗೆ ಹೋಗೋಣ.
yes
ಈ ಒಂದು ಸ್ಟೋರಲ್ಲಿ ಏನೇನು ಸ್ಪೆಷಲ್ ಕಲೆಕ್ಷನ್ಸ್ ಇದೆ ಎಕ್ಸ್ಪ್ಲೋರ್ ಮಾಡೋಣ. ಇದರ ಓನರ್ ಆದಂತಹ ಆನಂದ್ ಅವ್ರು ಕೂಡ ಇವತ್ತು ನಮ್ಮ ಜೊತೆ ಮಾತಾಡಕ್ ರೆಡಿ ಆಗ್ತಿದ್ದಾರೆ. ಬನ್ನಿ ವೀಕ್ಷಕರಿಗೆ, ಏನೇನ್ ಸ್ಪೆಷಲ್ ಸ್ಯಾರಿ ಕಲೆಕ್ಷನ್ಸ್ ಇದೆ, ಹಾಗೆ ಇನ್ನು ಯಾವ ತರ ವೆರೈಟಿ ಐಟಮ್ಸ್ಗಳು ಇವ್ರ ಹತ್ರ ಇದೆ ನೋಡ್ಕೊಂಡು ಬರೋಣ.
ಎಸ್, ನಮ್ ಜೊತೆಗೆ ಓಂ ಶಾಂತಿ ಟೆಕ್ಸ್ಟೈಲ್ಸ್ ನ ಓನರ್ ಆಗಿರುವಂತಹ ಆನಂದ್ ಸರ್ ನಮ್ ಜೊತೆಗಿದ್ದಾರೆ. ಬನ್ನಿ ಅವ್ರ ಜೊತೆನೂ ಮಾತಾಡೋಣ. ಸರ್ ನಮಸ್ತೆ.
ನಮಸ್ಕಾರ, ನನ್ನ ಹೆಸರು ಆನಂದ್. ನಮ್ಮ ಕಂಪ್ನಿ ಹೆಸರು ಓಂ ಶಾಂತಿ ಟೆಕ್ಸ್ಟೈಲ್. ಇದು ಕಬ್ಬನ್ಪೇಟೆ ಅಂತ ಒಂದು ಏರಿಯಾ ಇದೆ. ಅಲ್ಲಿ ಫಿಫ್ಟೀನ್ತ್ ಕ್ರಾಸ್, ಫೋರ್ಟೀನ್ತ್ ಕ್ರಾಸ್ ಸೆಂಟ್ರೊಳಗೆ ಸಿದ್ದಣ್ಣ ಗಲ್ಲಿ ಅಂತ ಇದೆ. ಅಲ್ಲಿಂದ ಸ್ವಲ್ಪ ಡೌನ್ ಬಂದರೆ ಬೇವಿನ ಮರ ಇದೆ, ಅಲ್ಲಿ ಶ್ರೀ ಭೈರೇಶ್ವರ ದೇವಸ್ಥಾನ ಇದೆ. ಅಲ್ಲಿಂದ ಸ್ವಲ್ಪ ಡೌನ್ ಬಂದು ಫಸ್ಟ್ ಲೆಫ್ಟು, ಅಲ್ಲಿ ಫಿಫ್ತ್ ಕಾಂಪ್ಲೆಕ್ಸ್ ನಮ್ಮದು. ಅಬೌಟ್ ಫೈವ್ ಫ್ಲೋರ್ಸ್ ಇದೆ, fifty thousand square feet. Actually ನಾವು ಮ್ಯಾನುಫ್ಯಾಕ್ಚರರ್ಸ್, ನಾವು sarees total women's wear, men's wear ನಾವೆಲ್ಲ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೀವಿ. ಅದೆಲ್ಲ ಇನ್ನೊಂದು ಏನಂದರೆ, ಒಂದು ಸೀರೆನೂ ನೀವು ಬಂದು ತೊಗೋಬೋದು, ಆನ್ಲೈನು ತರಿಸ್ಕೋಬೋದು. ಇನ್ನೊಂದು ನಮ್ಮದು ಶಾಪ್ದು ಬ್ಯೂಟಿ ಏನಂದರೆ, ಬಂದು ನೋಡ್ಕೊಂಡು ಹೋಗಿ, ತೊಗೊಂಡಿಲ್ಲ ಅಂದ್ರೂ ಇಲ್ಲಿ ಯಾರೂ ಕ್ವಶನಿಂಗ್ ಮಾಡಲ್ಲ. ಏನಕ್ಕಂದರೆ ನಿಮ್ಮ ಮನೆಗೆ ಮದುವೆ ಇರುತ್ತೆ, ಫಸ್ಟು ನೋಡ್ಕೊಂಡು ಹೋಗ್ತೀರಾ, ಆದಮೇಲೆ ಫ್ಯಾಮ್ಲಿ ಜೊತೆ ಬಂದುಬಿಟ್ಟು ಪರ್ಚೇಸ್ ಮಾಡ್ತೀರಾ. ಬನ್ನಿ, ನಿಮಗೆಲ್ಲ ಒಳ್ಳೊಳ್ಳೆ ಸ್ಯಾಂಪಲ್ಗಳು ನಾವು ಸೇಲ್ಸ್ ಕೌಂಟರ್ನಾಗೆ ತೋರಿಸ್ತೀವಿ. ಬನ್ನಿ ಮೇಡಮ್, ಹೋಗೋಣ.
ಎಸ್
ನೋಡಿ ಮೇಡಮ್ ಅವರೇ, ಇವೆಲ್ಲ ದಸರಾ ದಿವಾಲಿ ಹಬ್ಬದ್ದು ಸೇಲ್ ಇಕ್ಕಿದ್ದೀವಿ ನಾವು, ದಿವಾಲಿ ಧಮಾಕ ಅಂದ್ಬಿಟ್ಟು.
ಓಕೆ.
ನೋಡಿ, ಇವೆಲ್ಲ ಫೈವ್ ಮೀಟರ್ಸ್ ಬರುತ್ತೆ.
ಹ್ಮ್ ಹ್ಮ್
ಇದು ಟೂ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ ರುಪೀಸ್ಗೆ ಟೂ ಸ್ಯಾರೀಸ್ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್
ಇನ್ನೊಂದೇನೆಂದರೆ five percent G S T ಇರುತ್ತೆ. ವಿತೌಟ್ ಜಿ ಎಸ್ ಟಿ ನಾವು ಬಿಸ್ನೆಸ್ ಮಾಡಲ್ಲ. ಇಲ್ಲಿ ಫೈವ್ ಫೈವ್ ಸ್ಯಾಂಪಲ್ಸೇ ತೋರಿಸ್ತಾ ಇದ್ದೀವಿ. ಏನಕ್ಕಂದರೆ ಟೋಟಲ್ ನಮ್ಮದು ಐವತ್ತು ಸಾವಿರ ಸ್ಕ್ವೇರ್ ಫೀಟು, ಹತ್ತು ಸಾವಿರ ಐಟಮ್ಸ್ ಇದೆ. ಇವೆಲ್ಲ ಇದರೊಳಗೆ ಪ್ರತಿಯೊಂದರದಲ್ಲಿ ನಿಮಗೆ ಸಾವಿರಾರು ಐಟಮ್ಸು ಸಿಕ್ಕುತ್ತೆ. ಓಕೆ, ನೋಡಿ, ಇದು ಟೂ ಟ್ವೆಂಟಿಗೆ ಟೂ ಸ್ಯಾರೀಸ್ ಇರುತ್ತೆ. ನೋಡಿ ಮೇಡಮ್, ಟೂ ಟ್ವೆಂಟಿ ಕೊಡ್ತಾ ಇದ್ದೀವಿ.
ಸರ್, ಏನಕ್ಕೆ ಅಷ್ಟು ಕಡಿಮೆಗೂ ಕೂಡ ನೀವು?
ದಿವಾ ದೀಪಾವಳಿ ಹಬ್ಬಕ್ಕೆ, ದಸರಾ ಹಬ್ಬಕ್ಕೆ ಎಲ್ಲ ನಮ್ಮ ಅಕ್ಕ ತಂಗಿದರಿಗೆ ಒಂದು ಗಿಫ್ಟ್ ಕೊಡ್ತಾ ಇದ್ದೀನಿ.
ಹ್ಮ್
ಇಂಥವು ಬಂದು ಸಾವಿರಾರು ಸೀರೆ ಎಷ್ಟು ಬೇಕು ಅಷ್ಟು ತೊಗೋಬೋದು. ಬಂದು ನೀವೇ ನೋಡಿಕೊಂಡು, ಡಿಜಿಲಕ್ಕೆ ಡಿಪಾರ್ಟ್ಮೆಂಟಲ್ ಸ್ಟೋರ್ಸು ನೀವೇ ಹೋಗಿ ಪಿಕಪ್ ಮಾಡಿಕೊಂಡು ಬಂದು ಸೇಲ್ಸ್ನಾಗ ಇಕ್ತಾರೆ.
ಓಕೆ.
ಅಲ್ಲಿ ಬಂದು ನಿಮ್ಗೆ ಏನು ಇಷ್ಟ ಇದೆ ತೊಗೋಬೋದು, ಯಾವ್ದು ಇಷ್ಟ ಇಲ್ಲ ಅಂದರೆ ಬಿಡ್ಬೋದು, ಯಾರು ಕ್ವಶನಿಂಗ್ ಮಾಡಲ್ಲ.
ಹ್ಮ್ ಹ್ಮ್ ಒಂದ್ ಸಾರಿ ಕೂಡ ನಾವು ತಗೋಬಹುದು.
ಎಸ್, ಒಂದು ಸ್ಯಾರಿ ಕೊರಿಯರ್ ಅವೈಲಬಲ್, ಒಂದು ಸ್ಯಾರಿನೂ ಪರ್ಚೇಸ್ ಮಾಡ್ಬೋದು, ಬಂದು ನೋಡ್ಕೊಂಡು ಹೋಗ್ಬೋದು.
ಓಕೆ. ಹ್ಮ್ ಹ್ಮ್
ತಗೋಬೇಕಂತ ಏನು ರೂಲ್ಸ್ ಇಲ್ಲ. ಬೇರೆ ಅಂಗಡಿಯೊಳಗೆ ಒಂದು ಇಪ್ಪತ್ತು ಸೀರೆ ಹಾಕ್ಬಿಟ್ಟು ಏನಮ್ಮ ಏನು ಇಷ್ಟ ಇಲ್ವಾ, ಟೈಮ್ ಪಾಸ್ ಮಾಡ್ತೀರಾ ಅಂತ ಏನೇನೋ ಮಾತಾಡ್ತಾರಲ್ಲ ಮೇಡಮ್.
ಹೌದು.
ಬಟ್ ನಾವೇನು ಮಾಡಿದ್ವಿ, ಯಾರಿಗೂ ಬೇಜಾರಾಗಬಾರ್ದು, ಬಂದು ನೋಡ್ಕೊಂಡೋಗಿ, ಇವತ್ತಿಲ್ಲ ನಾಳೆ ಬರ್ತೀರಾ ಅಷ್ಟೇ ತಾನೇ.
ಹ್ಮ್ super.
Okay madam, ಬೇರೆ ಬೇರೆ ಐಟಮ್ ತೋರಿಸ್ತೀನಿ, ಸ್ವಲ್ಪ ಫಾಸ್ಟ್ ಇರ್ತೀನಿ.
Yeah, sure sir. Hmm.
ನೋಡಿ, ಇದು ಮುನ್ನೂರು ರೂಪಾಯಿಗೆ ಎರಡು ಸೀರೆ ವಿತ್ Blouse.
Wow. Okay, with blouse.
ಎಲ್ಲ ಹೌದಮ್ಮ, ಎಲ್ಲ ವಿತ್ ಬ್ಲೌಸ್ ಏನಿದೆ ಅದು ನ್ಯಾಯವಾಗಿ ಸುಳ್ಳು ಹೇಳಲ್ಲ, ರಿಯಾಲಿಟಿ.
Hmm hmm hmm
ಅದು ಐದು ಮೀಟ್ರ್ ಅಂದರೆ ಐದು ಮೀಟ್ರ್ ಅಂತ ಹೇಳ್ತೀವಿ.
hmm hmm
ತಗೊಂಡೋದ್ಮೇಲೆ ಹಂಗೆ ಹಿಂಗೆ ಅಂತೆಲ್ಲ ಮಾತಾಡೋದಿಲ್ಲ.
okay.
Okay, ನೋಡಿ, ಇವೆಲ್ಲ ನಿಮಗೆ ತ್ರೀ ಹಂಡ್ರೆಡ್ ರುಪೀಸ್ಗೆ ಟೂ ಸ್ಯಾರೀಸ್ ಬರುತ್ತೆ. ಮನೆಗೆ ವ್ಯಾಪಾರ ಮಾಡ್ಕೋಬೋದು.
Oh, two sarees three hundred.
two saris three ಹಂಡ್ರೆಡ್ಗೆ two saris ma'am.
Okay.
ಎಲ್ಲ ಡಿಜಿಟಲ್ ಪ್ರಿಂಟ್ಸ್, ಫ್ಲವರಲ್ ಪ್ರಿಂಟ್ಸು, ಇವೆಲ್ಲ ಮನೆಗೆ ತೊಳ್ಕೊಬೋದು.
Hmm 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 hmm
ವಾಷಬಲ್ ಗ್ಯಾರಂಟಿನೂ ಕೊಡ್ತೀವಿ. ಓಕೆ, ಎಷ್ಟು ಕ್ವಾಂಟಿಟಿ ಬೇಕು ಎಲ್ಲ ನಾವು ಕೊಡ್ತೀವಿ.
hmm
ನಮ್ಮದು ಯೂನಿಫಾರ್ಮ್ದು ಒಂದು factory ಇದೆ.
okay
ನಿಮ್ಗೆ ಯೂನಿಫಾರ್ಮ್ ಸ್ಯಾರೀಸ್ ಬೇಕಂದರೆ ಮಾಡಿಕೊಡ್ತೀವಿ, ಎಲ್ಲ ಇದೆ. ಕಾರ್ಪೊರೇಟ್ ಲೆವೆಲ್ಗೆ ಚೂಡಿದಾರ್ ಬೇಕನ್ನೋ ಮಾಡಿಕೊಡ್ತೀವಿ.
okay
ನೋಡಿ, ಇನ್ನೂರ ಮುನ್ನೂರ ಇಪ್ಪತ್ತು ರೂಪಾಯಿಗೆ ಎರಡು ಸೀರೆ ಓನ್ಲಿ. ಮೂರು ನಾಲ್ಕಕ್ಕೆ ಸ್ಯಾಂಪಲ್ ತೋರಿಸ್ತಾ ಇರೋದು.
okay.
ಪ್ರತಿಯೊಂದರದಲ್ಲಿ ಸಾವಿರ ಐದೈದು ಸಾವಿರ ಸ್ಟಾಕ್ಸ್ ಇದೆ.
Hmm hmm
ಐದು ಫ್ಲೋರು ಪ್ಲಸ್ ಗೋಡಾನ್ಸ್ ಇದೆ ನಮ್ಮದು.
okay.
ನಿಮಗೆ ನೋಡಿ, ಇದು ತ್ರೀ ಟ್ವೆಂಟಿಗೆ ಮೇಡಮ್. ಸ್ಟೋನ್ ಹತ್ತು ಸಾವಿರ ಸ್ಟೋನ್ಸ್ ಇರುತ್ತೆ.
Hmm hmm
ನೋಡಮ್ಮ, ಜಿಗಿ ಜಿಗಿ ಅಂತ ಇದೆ ನೋಡಿ ಸೀರೆ.
hmm hmm hmm
ಯಾರಿಗನ್ನ ಗಿಫ್ಟು ಮಾಡ್ಬೋದು. Beautiful sarees from Om Shanti Textile ಬ್ಯಾಂಗ್ಳೂರ್ಲಿಂದ. ನಮ್ಮದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಓಂ ಶಾಂತಿ ಟೆಕ್ಸ್ಟೈಲ್ ಬ್ಯಾಂಗ್ಳೂರ್, ಚಿಕ್ಕಪೇಟ್ ಬ್ಯಾಂಗ್ಳೂರ್ ಅಂದ್ಬಿಟ್ಟು, ಅದಕ್ಕೂ ಫಾಲೋ ಮಾಡಿ.
hmm hmm
ನೋಡಿ, ಈ ಕ್ಲಾಸು ನೋಡಿ, ಇಂಥವೆಲ್ಲ ಬ್ಯೂಟಿಫುಲ್ ಸ್ಯಾರೀಸು. ನೋಡಿ, ಇದು ಮುನ್ನೂರ ಎಂಬತ್ತಿಗೆ ಎರಡು ಸ್ಯಾರಿ.
ಹಾಂ ಹಾಂ.
ಎಲ್ಲ ಕೈಲಿಂದ ಸ್ಟೋನ್ ವರ್ಕ್ ಮಾಡಿಸ್ತೀನಿ ಮೇಡಮ್.
ಆ್ಯಂಡ್ ಕ್ಲಾತ್ ಕೂಡ ನೋಡಿ ಎಷ್ಟು ಸಾಫ್ಟ್ ಆಗಿದೆ.
ಕ್ಲಾತ್ ಕೂಡ ಸಾಫ್ಟು, home washable, office use, ಎಲ್ಲರೂ ಇದಕ್ಕೆ ವೇರ್ ಮಾಡ್ಬೋದು.
ಯಾ. ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಎಲ್ಲ ಬ್ಯೂಟಿಫುಲ್ ಆಗಿರುತ್ತೆ. ಓಕೆ, ಸ್ವಲ್ಪ ಫಾಸ್ಟಾಗಿಡ್ತೀನಿ, ಬೇಜಾರಾಗಬೇಡಿ.
ಯಾ.
ಏನಕ್ಕಂದರೆ ನಾನು ಎಲ್ಲ ಅಕ್ಕ ತಂಗಿದ್ರಿಗೆ ನಾನು ಸ್ಟೋರ್ ಇಂಟ್ರಡಕ್ಷನ್ ಮಾಡಬೇಕು. ಮುನ್ನೂರ ಎಂಬತ್ತು ರೂಪಾಯಿಗೆ ಎರಡು ಸೀರೆ ಮೇಡಮ್. ನೋಡಿ, ಎರಡು ಸೀರೆ ಬಾರ್ಡ್ರ್ ಪ್ಯಾಚ್ ಇರುತ್ತಮ್ಮ.
ಮುನ್ನೂರ ಎಂಬತ್ತಕ್ಕೆ. ಓಕೆ.
ಇದ್ರೊಳಗೂ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕಷ್ಟು ಸಿಕ್ಕತ್ತೆ.
ಹ್ಮ್ ಹ್ಮ್
ಎಷ್ಟು ನೀವು ಹತ್ತು ಸಾವಿರ ಸೀರೆ ಬೇಕಂದರೆ ಒಂದು ದಿವಸದಲ್ಲಿ ಪ್ಯಾಕ್ ಮಾಡಿ ಕೊಡ್ತೀವಿ.
ಓಕೆ.
ಓಕೆ ನೋಡಿ, ಇವು ಎಲ್ಲ ಮುನ್ನೂರ ಐವತ್ತು ರೂಪಾಯಿಗೆ ನೋಡಿ.
ಹ್ಮ್
ಇವಾಗೆಲ್ಲ ಸಿಂಗಲ್ ಪೀಸ್ ಬರುತ್ತೆ ನೋಡಿ, ತ್ರೀ ಫಿಫ್ಟಿಗೆ.
ಓಕೆ.
ಇದ್ರೊಳಗೂ ಸಾವಿರಾರು ಐಟಮ್ ರಿಚ್ ಪಲ್ಲು, only single piece three fifty.
single piece ಅಲ್ಲ, single piece three fifty.
ನೋಡಿ ಮೇಡಮ್, ಎಲ್ಲ ರಿಚ್ ಪಲ್ಲು ಐಟಮ್ಸು.
Okay. ಹಾಂ ಹಾಂ ಹ್ಮ್ ಹ್ಮ್ ಓಕೆ
ಇದ್ರೊಳಗೂ ಭಾಳ ವೆರೈಟಿಗಳು ನಿಮಗೆ ಸಿಕ್ಕತ್ತೆ. ಓಕೆ, ಇನ್ನು ಬೆಸ್ಟ್ ಏನಂದರೆ ನೀವು ನಮ್ಮ ಸ್ಕ್ರೀನ್ ಮೇಲೆ ಎರಡು ನಂಬರ್ ಇರುತ್ತೆ, ಅದಕ್ಕೆ ನೀವು ಹಲೋ ಅಂತ ವಾಟ್ಸಪ್ ಮಾಡಿಬಿಟ್ರೆ ನಿಮ್ಗೆ ಇಮಿಡಿಯೇಟಾಗಿ ಸಾಫ್ಟ್ವೇರ್ಲಿಂದ ಎಲ್ಲ ನಮ್ಮ ಎಲ್ಲ ನಿಮಗೆ ಅಪ್ಡೇಟ್ ಆಗುತ್ತೆ. ಮ್ಯಾಪು, ಲೇಟೆಸ್ಟ್ ವೀಡಿಯೋ ಹೆಂಗೆ ಬರಬೇಕು ಅಂತ ಎಲ್ಲ. ನಾನ್ನೂರೈವತ್ತು ರೂಪಾಯಿಗೆ ಸಿಂಗಲ್ ಸ್ಯಾರಿ, ಇವಾಗೆಲ್ಲ ಸಿಂಗಲೇ ಬರೋದು.
ಓಕೆ.
ಟಿಶ್ಯೂ ಸ್ಯಾರೀಸ್ ಫೋರ್ ಫಿಫ್ಟಿ.
ಹ್ಮ್ ಹ್ಮ್
ನೀವೆಲ್ಲ ಬೇರೆ ಹತ್ರ ನೋಡಿರ್ತೀರ, ಸಾವಿರ ಆರುನೂರು ರೂಪಾಯಿಗೆ ಮಾರ್ತಾರೆ ನಮ್ಮ ಸ್ಯಾರೀಸು.
ಹ್ಮ್
ನೋಡಿ, ಇವೆಲ್ಲ ಓನ್ಲಿ ಫೋರ್ ಫೈವ್ ಜೀರೋ, ಎಲ್ಲ ಗ್ಯಾರಂಟೆಡ್ ಇರುತ್ತೆ ನೋಡಿ. ಬ್ಯೂಟಿಫುಲ್ ಸ್ಯಾರೀಸ್. ಏನಕ್ಕಂದರೆ ನಾವು ಸ್ವಂತ ಮ್ಯಾನುಫ್ಯಾಕ್ಚರರ್ಸು, ಅದಕ್ಕೆ Manufacturing ಕಾಸ್ಟ್ ಕೊಡ್ತಾ ಇದ್ದೀವಿ ನಾವು.
ಓಕೆ, ಸೂಪರ್.
ಅದಕ್ಕೇ ನಮ್ಮದು ಯೂಟ್ಯೂಬೂ ನೋಡಿ ಎಷ್ಟೋ ವೆರೈಟಿಗಳು ಇರುತ್ತೆ ನೋಡಿ. ಇವು ನೋಡಿ ಎಕ್ಸ್ಕ್ಲೂಸಿವ್ ಆಗಿ ನಾನ್ನೂರೈವತ್ತು ಮಾತ್ರ ನೋಡಿ, only four fifty single piece.
Single piece.
ಇವಾಗೆಲ್ಲ ಸಿಂಗಲ್ ಪೀಸೇ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ.
ಹಾಂ ಹಾಂ
ರಿಚ್ ಪಲ್ಲು ಬರುತ್ತೆ, ವಿತ್ತು ಜಾಲರು ಇರುತ್ತೆ.
ಎಸ್. ಹ್ಮ್ ಹ್ಮ್ ಹ್ಮ್
ಓಕೆ, ಇವೆಲ್ಲ ಫೋರ್ ಫಿಫ್ಟಿಗೆ ಒನ್ ಪೀಸು.
ಓಕೆ.
ಎಷ್ಟು ಮನೆಗೆ ತೊಳ್ಕೊಬೋದು. ಇವಾಗ ತನಕ ಏನು ತೋರಿಸ್ತಾ ಇದ್ದೀವಿ ಎಲ್ಲ ಹೋಮ್ ವಾಷಬಲ್ ಇರುತ್ತೆ.
ಹ್ಮ್
ಓಕೆ ನೋಡಿ, ಇದು ಆರುನೂರು ರೂಪಾಯಿಗೆ ಸಿಂಗಲ್ ಸ್ಯಾರಿ ನೋಡಿ, ಬ್ಯೂಟಿಫುಲ್ ಎಲ್ಲ Banarasi type,
ವಾವ್. ಹ್ಮ್ colour combination ಮಾತ್ರ ಸಖತ್ತಾಗಿದೆ.
colour combinations. ಪ್ರತಿಯೊಂದು ಡಿಸೈನ್ದಲ್ಲಿ ನಲವತ್ತೈವತ್ತು ಕಲರ್ಸ್ ಇರುತ್ತೆ.
ಓಕೆ.
ಇದ್ರೊಳಗೂ ಹಂಡ್ರೆಡ್ಸ್ ಆಫ್ ಡಿಸೈನ್ ಸಿಕ್ಕತ್ತೆ.
ಹ್ಮ್ ಹ್ಮ್
ಓಕೆ ಮೇಡಮ್, ಇವು ನೋಡಿ ವೆರೈಟಿ.
ಹ್ಮ್
ಇದ್ರೊಳಗೆಲ್ಲ ಟೂ ಸೆವೆಂಟಿ ಫೈವ್ಲಿಂದ ಸಿಕ್ಸ್ ಫಿಫ್ಟಿ ತನಕ ರೇಂಜ್ ಇದು. ಏನಕ್ಕಂದರೆ ಒಂದೊಂದು ತೋರಿಸೋದಕ್ಕೆ ಹೋದರೆ ಭಾಳ ಟೈಮ್ ಕನ್ಸ್ಯೂಮ್ ಆಗುತ್ತೆ ನೋಡಿ. ಒಂದೊಂದರದಲ್ಲಿ ನಿಮಗೆ ಎರಡೆರಡು ಸೀರೆ ತೋರಿಸ್ತಾ ಇದ್ದೀವಿ ನೋಡಿ ಮೇಡಮ್.
ಹ್ಮ್ ಹ್ಮ್
ಓಕೆ ನೋಡಿ, ಇದು ಮಲ್ಮಲ್ ಕಾಟನ್ ಅಂತ ಬಂದಿದೆ, ಎಕ್ಸ್ಕ್ಲೂಸಿವ್ ಕಾಟನ್ ಎಲ್ಲ ಮೇಡಮ್.
ಮಲ್ಮಲ್.
ಇವಾಗೆಲ್ಲ ಹೋಮ್ ವಾಷಬಲ್.
ಹ್ಮ್ ಹ್ಮ್
ಏನಕ್ಕಂದರೆ ಡ್ರೈ ವಾಶ್ ಕೊಟ್ಟರೆ ಇನ್ನೂರೈವತ್ತು ರೂಪಾಯಿ ಕೇಳ್ತಾರೆ, ನಾವು ಇನ್ನೂರೈವತ್ತು ರೂಪಾಯಿಗೆ ನಿಮ್ಮ ಸೀರೆನ ಕೊಡ್ತಾ ಇದ್ದೀವಿ.
ಹ್ಮ್
ಇದ್ರೊಳಗೆ Two seventy five two ಫಿಫ್ಟಿಗೆ ಇದ್ರೊಳಗೆಲ್ಲ ವೆರೈಟಿಗಳು ನೋಡಿ.
super. ಹ್ಮ್
ಇವೆಲ್ಲ ಬ್ಯೂಟಿಫುಲ್ ಸ್ಯಾರೀಸ್.
ಹ್ಮ್
ಎಕ್ಸ್ ನೋಡಮ್ಮ, ಐನೂರ ನಲ್ವತ್ತು ರೂಪಾಯಿ ಇವೆಲ್ಲ ಕ್ಲಾಸ್ ಐಟಮ್ಸು.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಇದ್ರಲ್ಲಿ ಸಾವಿರಾರು ಐಟಮ್ ಇದೆ, ಸ್ವಲ್ಪ ಸ್ವಲ್ಪನೇ ಇಂಟ್ರೊಡಕ್ಷನ್ ಮಾಡ್ತಾ ಇದ್ದೀವಿ ನೋಡಿ.
ಹ್ಮ್
ಇವೆಲ್ಲ ಎರಡೆರಡು ಸೀರೆ ಹಾಕಿದ್ವಿ, ಇದ್ರೊಳಗೆಲ್ಲ ಹಂಡ್ರೆಡ್ಸ್ ಆಫ್ ಡಿಸೈನ್ಸು ಇರುತ್ತೆ ನೋಡಿ.
ಓಕೆ.
ಮಲ್ಮಲ್ ಕಾಟನ್ ಬೆಂಟೆಕ್ಸ್ ಅಂತ ಮೇಡಮ್ ನೋಡಿ, ಎಷ್ಟು ಬ್ಯೂಟಿಫುಲ್ ಪಿಚ್ವೈ ಪ್ರಿಂಟ್ಸ್ ನೋಡಿ.
ಹ್ಮ್ ಹ್ಮ್
ಈ ಟೈಪು ಭಾಳ ಐಟಮ್ಸು ಬರುತ್ತೆ. ಓಕೆ ಸರಿ, ಇವಾಗೆಲ್ಲ ಇದು ನೆಕ್ಸ್ಟ್ ಐಟಮ್ ತೋರಿಸ್ತೀನಿ.
ಹ್ಮ್
ಏನಕ್ಕಂದರೆ ಸ್ವಲ್ಪ ಫಾಸ್ಟಾಗಿರ್ತೀವಿ ವೆರೈಟಿಗಳು. The Dasara Diwali ಹಬ್ಬದ ವಿಡಿಯೋ ಅಲ್ಲ, ಭಾಳ ಇಂಟ್ರೊಡಕ್ಷನ್ ನೋಡಿ. ಇದು ಚಾಲೆಂಜು, ಓನ್ಲಿ ಸೆವೆನ್ ಫಿಫ್ಟಿ ಅನ್ನೋ ಬ್ಲೌಸ್ ದೇವೆ ನೋಡಿ madam, only seven fifty Mysuru crepe.
ಹ್ಮ್ ಹ್ಮ್
ಇದರೊಳಗೆಲ್ಲ ನೀವು ಆನ್ಲೈನ್ ನೋಡ್ತಾ ಇರ್ತೀರಾ, ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ ಮಾರ್ತಾ ಇದ್ದಾರೆ.
ಹೌದು.
ನಮ್ದು ನೋಡಿ ಬ್ಲೌಸಸ್ಸು, ಎಂಬ್ರಾಯ್ಡ್ರಿ ಬ್ಲೌಸಸ್ ಒಂದು ಮೀಟ್ರ್ ಗ್ಯಾರಂಟಿ ಇರುತ್ತೆ, ಓನ್ಲಿ ಹಂಡ್ರೆಡ್ ರುಪೀಸು.
ಇದ್ರಲ್ಲೂ ಬ್ಲೌಸ್ನು ಇರುತ್ತೆ ಅಂಡ್ ಸಪ್ರೇಟ್ ಬ್ಲೌಸ್ ಕೂಡ ಸಿಗುತ್ತೆ.
ಹೌದಮ್ಮ, ಡಬಲ್ ಬ್ಲೌಸ್ ಆಗುತ್ತೆ ಮೇಡಮ್.
ಹಾಂ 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 ಓಕೆ Okay
ಅಂದರೆ ನಿಮಗೆ ಎಂಟುನೂರೈವತ್ತು ರೂಪಾಯಿಗೆ ಆನ್ಲೈನು ತರಿಸ್ಕೋಬೋದು. Five percent G S T ಇರುತ್ತೆ, ಪ್ಲಸ್ ಕುರಿಯರ್ ಚಾರ್ಜ್ ಇರುತ್ತೆ.
ಹಾಂ ಹಾಂ
ಇವೆಲ್ಲ ನೋಡಿ class items only seven fifty. ಇದರೊಳಗೆ ಹಂಡ್ರೆಡ್ಸ್ ಆಫ್ ಡಿಸೈನ್ ಇದೆ, ಓನ್ಲಿ ಇಂಟ್ರೊಡಕ್ಷನ್ ಅಷ್ಟೇ.
ಹಾಂ ಹಾಂ ಹಾಂ
ನೋಡಿ, ಇದರೊಳಗೆ ಕಾಂಟ್ರಾಸ್ಟ್ ಬರುತ್ತೆ, ಏಯ್ಟ್ ಫಿಫ್ಟಿ. ನೋಡಿ, ಬೇರೆ ಹತ್ರ ಎಲ್ಲ ಇದು ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಮಾರ್ತಾರೆ, ನಮ್ಮ ಹತ್ರ ಓನ್ಲಿ ಏಯ್ಟ್ ಫಿಫ್ಟಿ.
ಹ್ಞೂ ಹ್ಞೂ
ಇದರೊಳಗೂ ಹಂಡ್ರೆಡ್ಸ್ ಆಫ್ ಡಿಸೈನ್ ಇದೆ, ಒಂದು ಎರಡೆರಡೆ ತೋರಿಸ್ತಾ ಇದ್ದೀವಿ ನಾವು. ನೋಡಿ, ಇದು ಓನ್ಲಿ ನೈನ್ ಫಿಫ್ಟಿ. ಎಲ್ಲ ಮೈಸೂರು ಕ್ರೇಪು ನೋಡಮ್ಮ.
ಹ್ಞೂ ಹ್ಞೂ
ಇವೆಲ್ಲ ಎಕ್ಸ್ಕ್ಲೂಸಿವ್ ಫಿನಿಶಿಂಗ್ ಎಲ್ಲ ಪ್ಯೂರ್ ಟೈಪ್ ಇರುತ್ತೆ, ಬ್ಯೂಟಿಫುಲ್ ಆಗಿ. ನೋಡಿ, ಇವೆಲ್ಲ ಚೆಕ್ಸು ಒಂಬೈನೂರ ಐವತ್ತು ಮಾತ್ರ. ಚಾಲೆಂಜೂ ಇದೆ ನಮ್ಮ ಹತ್ರ. ನಮ್ಮ ಕನ್ನ ನಮ್ಮ ಹತ್ರ ಸೀರೆ ನಿಮ್ಮ ಇದೇ ಸೀರೆ ಬೇರೆ ಹತ್ರ ಸೇಮ್ ಕಲರ್ ತೊಗೊಂಬನ್ನಿ, ಒಂದು ರೂಪಾಯಿ ಕಮ್ಮಿಗೆ ತೊಗೊಂಬನ್ನಿ, ಲಕ್ಷ ರೂಪಾಯಿ ಬಿಲ್ ಹಾಕ್ಸ್ಕೊಂಬರ್ಬೇಕು, ಒಂದು ಲಕ್ಷ ರೂಪಾಯಿ ಗಿಫ್ಟ್ ಮಾಡ್ತೀನಿ. ಏನಕ್ಕಂದರೆ ಈ ಐದು ವರ್ಷ ಆಯಿತು ಯಾರೂ ಬರಲಿಲ್ಲ.
ಹ್ಞೂ ಓಕೆ
ಏನಕ್ಕೆ that means ನಮ್ಮದೇ ಸಸ್ತಾ, ನಮ್ಮದೇ ರೀಸನಬಲ್ ರೇಟು ಅಂತ.
ಸೂಪರ್. ಹ್ಞೂ ಹ್ಞೂ ಹ್ಞೂ
ನೋಡಿ, ಈ ಟೈಪು ನಿಮಗೆ ಮೈಸೂರು ಕ್ರೇಪ್ ಚೆಕ್ಸ್ ಇದೆ, ರಿಚ್ ಪಲ್ಲು ಬುಟ್ಟ ಇದೆ, ತೌಸಂಡ್ ತ್ರೀ ಫಿಫ್ಟಿ.
ಹ್ಞೂ
ಇವೆಲ್ಲ ಡಿಜಿಟಲ್ಸ್ ಬಿತ್ತಾವ ಇಸ್ಮೆ. ಅದಾದಮೇಲೆ ಹೋಗ್ತಾ ಇರೋಕೆ ತೋರ್ಸೋಣ ಮೇಡಮ್.
ಹಾಂ ಹಾಂ ಹಾಂ
ಓಕೆ, ಈಕೆ ಇದರೊಳಗೆ ನಮ್ಮ ಹತ್ರ seven hundred eight hundred samples ಇದೆ.
ಹ್ಞೂ
ನೋಡಿ, ನೀವು ಬಂದಾಗ ನಾನು ತೋರಿಸಿದ್ನಲ್ಲ ಸ್ಯಾಂಪಲ್ಲು, ಸಾವಿರದ ಒಂಬೈನೂರ ಐವತ್ತು.
ಓಕೆ ಹಾಂ
ನೋಡಮ್ಮ, ಎಷ್ಟು ಬ್ಯೂಟಿಫುಲ್ ಆಗಿದೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಎಲ್ಲ ಡಿಜಿಟಲ್ ಬುಟ್ಟಿ ಬ್ಲೌಸ್ ಬರುತ್ತೆ, ಎಲ್ಲ ವೀವಿಂಗ್ ಪಲ್ಲು ಇರುತ್ತೆ, ಎಲ್ಲ ಡಿಜಿಟಲ್ಸು.
ಹ್ಞೂ
ಇದರೊಳಗೆ ಲಕ್ಷಾಂತರ ಡಿಸೈನ್ಗಳು ಇರುತ್ತೆ. ನೋಡಿ ನೋಡಿ ಸಾವಿರದ ಇನ್ನೂರ ಐವತ್ತು ಇದೆಲ್ಲ.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲ ಕ್ರೇಪ್ಸ್, ಮೈಸೂರು ಕ್ರೇಪ್ ಬರುತ್ತೆ.
ಹ್ಞೂ ಹ್ಞೂ
ಭಾಳ ವೆರೈಟಿ ಇದೆ. ಇನ್ನು ನಿಮಗೆ ಚಾಪ ಐಟಮ್ಸು ಎಲ್ಲ ತೋರಿಸ್ಬೇಕು ಅದಕ್ಕೆ. ನೋಡಿ, ಇವೆಲ್ಲ ಕಾಂಜೀವರಮ್ಸು, ಇದು Kanjeevarams ma'am two thousand nine fifty.
ಕಾಂಜೀವರಂ. ಹಾಂ
ಇದೆಲ್ಲ ಬಜಾರ್ ಒಳಗೆ ಎಂಟು ಸಾವಿರ, ಹನ್ನೆರಡು ಸಾವಿರ, ಹತ್ತು ಸಾವಿರ.
ಹ್ಞೂ
ಇನ್ನೊಂದೇನೆಂದರೆ ನಮ್ಮ ಶಾಪ್ದಲ್ಲಿ ಯಾವ ಕಮಿಷನ್ ಏಜೆಂಟ್ ಅಲೌಡ್ ಇಲ್ಲ, ಅದಕ್ಕೇ ನಮ್ದು ರೇಟ್ ಭಾಳ ರೀಸನಬಲ್ ಆಗಿರುತ್ತೆ.
ಓಕೆ ಹ್ಞೂ ಹ್ಞೂ
ಬಂದು ನೀವು ಒಂದು ಪೀಸನ್ನು ತೊಗೋಬೋದು.
ಓಕೆ ಓಕೆ
ಓಕೆ, ನೋಡಿ, ಇದ್ರೊಳಗೆ ಒಂದು five hundred six hundred designs ಇದೆ. ನೋಡಿ, ಕಂಚಿ ಟೆಶ್ ಟಿಶ್ಯೂ ಅಂದ್ಬಿಟ್ಟು ಇವೆಲ್ಲ ನೈಂಟಿ ತೌಸಂಡ್ ರುಪೀಸ್ ಪ್ಯೂರ್ಗೆ ಮಾರ್ತಾರೆ.
ಹ್ಞೂ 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 ಹ್ಞೂ
ಆ ಸೇಮ್ ಸೀರೆ ತೊಗೊಂಬಂದ್ಬಿಟ್ಟು ನಮ್ಮ ಲೂಮ್ಸಲ್ಲಿ ಗಮ್ ಫಿನಿಶ್ ಮಾಡಿಬಿಟ್ಟು ತಯಾರು ಮಾಡ್ತೀವಿ. ಓಕೆ, ಈ ಟೈಪ್ದಲ್ಲಿ ನಿಮಗೆ ಮೇಡಮ್ ಸಾವಿರಾರು ಸೀರೆಗಳು ಸಿಕ್ಕುತ್ತೆ.
ಹ್ಞೂ ಹ್ಞೂ
ಓಕೆ, ಅದಕ್ಕೆ ಸ್ವಲ್ಪ ಸ್ವಲ್ಪ ಇಂಟ್ರೊಡಕ್ಷನ್ ಮಾಡ್ತಾಯಿದ್ದೀವಿ. ಓಕೆ, ನೋಡಿ, ಇವಾಗ ನಾನು ಛಾಪ ಅಂತ ಹೇಳಿದ್ನಲ್ಲಮ್ಮ, ನೋಡಿ ಇದು ಗುಲಾಬಿ ಡೋರಿಯಾ ಅಂದ್ಬಿಟ್ಟು ಇದೆಲ್ಲ ಬುಟ್ಟಿಗೆ ಟೇಸ್ಟ್ ಮೇಡಮ್, ಎಕ್ಸ್ಕ್ಲೂಸಿವ್.
ಹಾಂ ಹ್ಞೂ
ಇವೆಲ್ಲ ಲೆವೆನ್ ಫಿಫ್ಟಿ ಆ್ಯಾವ್ರೇಜ್ ಹೇಳ್ತಾ ಇದ್ದೀನಮ್ಮ, nine fifty, eight hundred, eleven fifty, twelve fifty.
ಹ್ಞೂ ಹ್ಞೂ
ಇದೆಲ್ಲ ಗುಲಾಬಿ ಡೋರಿಯಾದಲ್ಲಿ ನೈನ್ ಹಂಡ್ರೆಡ್ ಡಿಸೈನ್ಸ್ ಇದೆ.
ಹ್ಞೂ
ನೋಡಿ, ಸಾವಿರ ಒಂಬೈನೂರು ಅನ್ಬಿಲೀವಬಲ್, ನೀವು ನೋಡಿರಲ್ಲ ಇಂಥ ಸ್ಯಾರೀಸ್ ನೋಡಿ ಎಲ್ಲ.
ಹೌದು, ಖಂಡಿತ.
ಇನ್ನೊಂದೇನೆಂದರೆ ನಮ್ಮದೆಲ್ಲ ಹ್ಯಾಂಡ್ಲೂಮ್ ಟ್ಯಾಸಲ್ಸ್ ಇರುತ್ತೆ, ಇಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ, ಕ್ಲಾಸ್ ಐಟಮ್ಸು ನೋಡಿ.
ಹಾಂ ಬ್ಯೂಟಿಫುಲ್.
ತೌಸಂಡ್ ಟೂ ಫಿಫ್ಟಿ ನೋಡಿ, ಎಷ್ಟು ಸಾಫ್ಟ್ ಆಗಿದೆ ಟಿಶ್ಯೂ ಸ್ಯಾರೀಸು ನೋಡಿ.
ಹ್ಞೂ ಹ್ಞೂ
ಇವೆಲ್ಲ ಟಿಶ್ಯೂ. ಇದು ನೋಡಿ ಕಾಂಜೀವರಂ ನೋಡಿ, ಪ್ಯೂರ್ ಒಳಗೆ ಅರವತ್ತೆಂಟು ಸಾವಿರ ಆಗುತ್ತಮ್ಮ.
ಹ್ಞೂ ಹ್ಞೂ
ಇದು ನಮ್ಮ ಹತ್ರ ಎರಡು ಸಾವಿರ ಆರುನೂರು ರೂಪಾಯಿ. ಇದರೊಳಗೂ ನಿಮಗೆ ಹಂಡ್ರೆಡ್ಸ್ ಆಫ್ ಡಿಸೈನ್, ಇದರೊಳಗೆ ತ್ರೀ ತೌಸಂಡ್ ಪ್ರಾಡಕ್ಟ್ಸ್ ಇದೆ ನಮ್ಮ ಹತ್ರ.
ಸೊ ಓಕೆ.
ನೋಡಿ ಮೇಡಮ್, ನೀವು ಎಷ್ಟೋ ವಿಡಿಯೋ ಮಾಡ್ತೀರಾ, ಈ ಟೈಪ್ ಎಲ್ಲಿ ನೋಡಿರಲ್ಲ, ಕರೆಕ್ಟ್ ಅಲ್ಲಮ್ಮ?
ಎಸ್, ಖಂಡಿತ. ಹಾಂ ಹಾಂ
ನೋಡಿ ಈ ಟೈಪು. ಅದಕ್ಕೇನೆ ಇಂಟ್ರೊಡಕ್ಷನ್ನೇ, ಏನಕ್ಕಂದರೆ ಮೈನ್ ಇಂಟ್ರೊಡಕ್ಷನ್ ಚೆನ್ನಾಗಿರಬೇಕು. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಓಕೆ, ಫಾಸ್ಟಾಗಿರ್ತೀವಿ, ಬೇಜಾರಾಗಬೇಡಿ ಅಕ್ಕ ತಂಗಿದ್ರೆ.
ಹ್ಞೂ
ಏನಕ್ಕಂದರೆ we have to be very fast ಅಲ್ವಾ?
ಎಸ್.
ಅದಕ್ಕೆ ನಂದೇನಂದ್ರೆ ಆಸೆ, ಇರೋ ಟೈಮ್ದಲ್ಲಿ ಎಲ್ಲ ತೋರಿಸ್ಬೇಕಂತ.
ಹ್ಞೂ ಹಾಂ
ಇದು ನೋಡಮ್ಮ, ಚೂಡಿದಾರು ತ್ರೀ ಪೀಸ್ ಬರುತ್ತೆ, seven nine seven seventy five. ನೋಡಿ ಇದರೊಳಗೆ ಮೂರು ಕಾನ್ಸೆಪ್ಟ್ ಇದೆ, ಪ್ರತಿಯೊಂದರದಲ್ಲಿ ಒಂದು ಹಂಡ್ರೆಡ್ ಹಂಡ್ರೆಡ್ ಡಿಸೈನ್ಸ್ ಇರುತ್ತೆ.
ಹ್ಞೂ ಓಕೆ.
ಹಾಗೆ ಏನಕ್ಕಂದರೆ ಇವಾಗ ಹಂಡ್ರೆಡ್ ಇದೇ ಇಟ್ಬಿಟ್ರೆ ಟೈಮ್ ಕನ್ಸ್ಯೂಮ್ ಜಾಸ್ತಿ ಆಗುತ್ತಲ್ಲಮ್ಮ. ಅದಕ್ಕೆ ನೋಡಿ ಇವೆಲ್ಲ ನೋಡಿ ಇದು ಚೂಡಿದಾರು, ಬ್ಲೌಸಸ್ಸು ಎಲ್ಲ ತೋರಿಸ್ತೀನಿ.
ಸ್ಯಾರಿ ಅಷ್ಟೇ ಅಲ್ಲ, ಚೂಡಿದಾರ್ ಪೀಸಸ್ ಕೂಡ ಇರುತ್ತೆ. ವೆರೈಟಿ. ಯಾ.
ಇವು ನೋಡಿ, ಇವೆಲ್ಲ ವೀವಿಂಗ್ ಮೇಡಮ್, ಇದು ಇದು ಪ್ರಿಂಟ್ ಅಲ್ಲ, ಇದೆಲ್ಲ ವೀವಿಂಗ್ ಅಮ್ಮ.
ಹ್ಞೂ ಹ್ಞೂ ಹಾಂ ಓಕೆ
ನೋಡಿ dupatta, dupatta with handloom tassels ಇರುತ್ತಮ್ಮ.
ಓಕೆ.
ನೋಡಿ ಇವೆಲ್ಲ ಇದೆಲ್ಲ ಇದು ಹ್ಯಾಂಡ್ಲೂಮ್ ಟ್ಯಾಸಲ್ಸ್ ಅಂತಾರೆ.
ಹ್ಞೂ ಹ್ಞೂ
ನೀವು ಬೇರೆ ಹತ್ರ ಏನಂದರೆ ಒಂದು ಹೊಲ್ದಿರ್ತಾರೆ, ಇದೆಲ್ಲ ವೀವಿಂಗು.
ಹ್ಞೂ ಹ್ಞೂ ಹ್ಞೂ
ನೋಡಿ ಸಾವಿರದ ಐನೂರು ರೂಪಾಯಿ, ಸಾವಿರದ ನಾನ್ನೂರು ಹಂಗೆ.
ಹಾಂ
ಇದೆಲ್ಲ ನಿಮಗೆ ಹನ್ನೆರಡು ಟೈಪ್ ಬಟ್ಟೆ ಇವು.
ಓಕೆ.
ಟಸ್ಸರ್, ಕಾಟನ್, ಲೆನಿನ್, ಮದ್ಬನಿ ಕಾಟ್, ಇದ್ರೊಳಗೆ ಭಾಳ ರಾ ಟ ಅರ್ಥ ಆಯ್ತಾ?
ಹಾಂ ಹಾಂ
ಪ್ರತಿಯೊಂದು ಇದ್ರೊಳಗೇನು ನಿಮಗೆ ಒಂದೊಂದರದಲ್ಲಿ ಒಂದೊಂದು two hundred three hundred designs ಇರುತ್ತೆ, ಪ್ಲಸ್ ಸಿಕ್ಸ್ ಸಿಕ್ಸ್ ಕಲರ್ಸ್ ಇರುತ್ತೆ ಒಂದೊಂದರದಲ್ಲಿ.
ಹ್ಞೂ ಓಕೆ. ಇದರಲ್ಲಿ ಹನ್ನೊಂದು ಟೈಪ್ಸ್ ಇದೆ, ಅದರಲ್ಲೂ ಡಿಫ್ರೆಂಟ್ ವೆರೈಟೀಸ್ ಇದೆ.
ಹನ್ ಹನ್ ಟೋಟ್ಲು ಹದಿನಾಲ್ಕು ಟೈಪ್ ಬಟ್ಟೆ, ಅದರೊಳಗೆ ಒಂದು two hundred two hundred design, ಅದ್ರೊಳಗೆ ಒಂದೊಂದು ಡಿಸೈನ್ಗೆ ಎಂಟೆಂಟು ಕಲರ್ಸು, ರೆಡಿ ಸ್ಟಾಕು.
ಹ್ಞೂ okay, ಸೂಪರ್. ಹ್ಞೂ ಹ್ಞೂ ಹ್ಞೂ
ಇನ್ನೊಂದೇನೆಂದರೆ ಇದು ಅನ್ಸ್ಟಿಚ್ಚು, ದಪ್ಪಗಿರೋರು ಹೊಲ್ಕೋಬೋದು.
ಹ್ಞೂ
ಏನಕ್ಕಂದರೆ ಮೀಟ್ರ್ ನಾವು ಹೆವಿ ಕಟ್ ಮಾಡ್ಕೊತೀವಿ, ಎಲ್ಲರಿಗೂ ಸೆಟ್ ಆದಂಗೆ.
ಹಾಂ ಸೂಪರ್. ಹ್ಞೂ ಹ್ಞೂ ಹಾಂ ಹೌದು ಹೌದು.
ಒಬ್ಬೊಬ್ರು ಲಾಂಗ್ ಹೊಲಿಸ್ತಾರೆ, ಇಲ್ಲಿ ಲೂಸ್ ಹೊಲ್ಸ್ಕೊತಾರೆ ನಮ್ಮ ಹಾಗೆ. ಓಕೆ, ಇವಾಗ ಬನ್ನಿ ಸ್ಟೋರ್ ಸ್ವಲ್ಪ ಒಂದು ಫ್ಲೋರ್ ತೋರಿಸ್ತೇನೆ ನಿಮಗೆ, ಬನ್ನಿ.
Yeah okay.
ಇವೆಲ್ಲ Banarasi, only twelve fifty.
Twelve fifty. Okay.
ಹ್ಞೂ ಇದೆಲ್ಲ Banarasi sarees Twelve fifty.
Banarasi sarees. Okay. ಹ್ಞೂ
ಹಿಂಗೇನೆ ನಿಮಗೆಲ್ಲ ಟೋಟಲು ಶಾಪ್ ಹಂಗೆ ಇಂಟ್ರೊಡಕ್ಷನ್ ಮಾಡ್ಕೊಂಡು ಹೋಗ್ತೀನಿ.
yeah okay sir.
ನೋಡಿ madam, Paithani only twelve fifty.
Okay.
Paithani sarees ಬರುತ್ತಲ್ಲಮ್ಮ, ಪ್ಯಾಟ್ನಿ ಸ್ಯಾರೀಸು ನೋಡಿ.
Paithani sarees. ಹಾಂ ಹಾಂ
ಇವೆಲ್ಲ ನಾವು ಒಂದು ಇಂಡಿಯಾ ಒಳಗೆ ಒಂದು ದೊಡ್ಡ ರಿಟೇಲ್ ಔಟ್ಲೆಟ್ಸ್ ಇದೆ, ಹೆಸರೇಳಲ್ಲ, ಅವ್ರಿಗೆಲ್ಲ ಒಂದು ಆರುನೂರು ಸ್ಯಾಂಪಲ್ ಮಾಡಿದ್ದೀವಿ.
ಹ್ಞೂ ಓಕೆ.
ಇದು ಸ್ಯಾಂಪಲ್ ಅಪ್ರೂವ್ ಆಗಿದ ತಕ್ಷಣ ಒಂದೊಂದು ಲಕ್ಷ ಸೀರೆ ಆರ್ಡ್ರ್ ಕೊಡ್ತಾರೆ.
ಹ್ಞೂ ಹ್ಞೂ
ನೋಡಿ ಇವೆಲ್ಲ ಅವ್ರಿಗೋಸ್ಕರ ಮೇಡ್ ಇನ್ ಆ ಕಂಪ್ನಿಗೆ, ಕಂಪ್ನಿ ಹೆಸರು ತಗೋಬಾರ್ದು, ಅದಕ್ಕೇ ಅದಕ್ಕೇನೆ ನೋಡಿ ಇವೆಲ್ಲ ನಾವು ಎರಡು ಸಾವಿರ ಚಿಲ್ಲರೆಗೆ ಮಾಡ್ತೀವಿ, ಅವರಿದು ಇಪ್ಪತ್ತೆರಡು ಹದಿನೆಂಟು ಸಾವಿರಕ್ಕೆ ಮಾಡ್ತಾರೆ ನಮ್ಮ ಸೀರೆಗಳು ತೊಗೊಂಡೋಗಿ.
ಯಾ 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 ಓಕೆ. ಹ್ಞೂ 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 ಹ್ಞೂ
ಅದಕ್ಕೆ ಕಂಪ್ನಿ ಹೆಸರು ನಾವು ಹೇಳ್ಕೊಳ್ಳಂಗಿಲ್ಲ.
ಸೂಪರ್.
ಬನ್ನಿ ಹಿಂಗೆ ಬನ್ನಿಮ್ಮ. ನೋಡಿ ಈ ಟೈಪು ಎಲ್ಲ ನಿಮಗೆ ಕ್ರೇಪ್ಸ್ ಒಳಗೆ ಎಕ್ಸ್ಕ್ಲೂಸಿವ್ ವೆರೈಟಿಗಳು ಸಿಕ್ಕುತ್ತೆ. okay, variety wise ನಾವು ಸ್ಯಾಂಪಲ್ ಕೌಂಟ್ರಿದು ಎಲ್ಲ ತೋರಿಸ್ಕೊಂಡು ಹಂಗೆ ವಿಡಿಯೋ ಶೂಟ್ ಮಾಡೋಣ.
So variety varieties ಸಪ್ರೇಟ್ ಆಗಿ. ಹಾಂ
ನೋಡಿ ಇವೆಲ್ಲ ಕಾಟನ್ಸು ನೋಡಿ, ಇದರೊಳಗೆ five fifty, six fifty, seven fifty ಹಂಗೆ ಸ್ಟಾರ್ಟ್ ಆಗುತ್ತೆ ಎಕ್ಸ್ಕ್ಲೂಸಿವ್ ಆಗಿ.
ಓಕೆ, ಕಾಟನ್ ಸ್ಯಾರೀಸ್. ಹಾಂ ಸ್ಟಾರ್ಟ್ ಆಗುತ್ತೆ. ಓಕೆ ಓಕೆ ಓಕೆ.
ಓಕೆ ನೋಡಿ ಇವೆಲ್ಲ ಟಿಶ್ಯೂ ಕಾಟನ್ಸು ನೋಡಿ, ಹಾಂ, ಇವೆಲ್ಲ ಸ್ಯಾಂಪಲ್ಸ್.
Tissue cottons.
ಇಲ್ಲಿ stocks ಎಲ್ಲ ನಿಮಗೆ ಒಂದು ಫ್ಲೋರ್ ತೋರಿಸ್ತೀನಿ.
Okay,
ಇಂಥವು ಐದು ಫ್ಲೋರ್ ಇದೆ ನಮ್ಮ ಹತ್ರ, ಫೈವ್ ಫ್ಲೋರ್ಸ್ ನೋಡಿ.
so total five floors ಇದೆ.
ಇವೆಲ್ಲ ನೀವು ಇಂಥವು ಡಿಜಿಟಲ್ಸು ಎಕ್ಸ್ಕ್ಲೂಸಿವ್ ಸಾವಿರ ಆರುನೂರು ಸಾವಿರದ ಐದುನೂರು ಆ ಲೆಕ್ಕಕ್ಕೆ ಇವೆಲ್ಲ ನೋಡಿ ನಿಮಗೆ
ಹ್ಮ್ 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 ಅಂಡ್ ಸರ್ ರಿಸೆಪ್ಷನ್ಗೆ ಇವಾಗ ಮದ್ವೆಗೆ.
ಎಲ್ಲ ಇದೆ ಅಮ್ಮ. ರಿಸೆಪ್ಷನ್ಗೆ, ಮದುವೆಗೆ ಎಕ್ಸ್ಕ್ಲೂ ನೋಡಿ ಇವೆಲ್ಲ ಮದುವೆ ಸ್ಯಾರಿ ಬಿಸಾಕಿ ಪರವಾಗಿಲ್ಲ.
ಹಾ ಹಾ
ನೋಡಿ ಇವೆಲ್ಲ ಮದುವೆ ಸೀರೆಗಳಲ್ಲಮ್ಮ ಅಲ್ವಾ?
ಹಾ ಹೌದು. ಓಕೆ.
ಸೊ ಈ ಟೈಪು ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ಸಿಕ್ಕುತ್ತೆ.
ಹ್ಮ್
ಇದೆಲ್ಲ ನೋಡಿ ಒಂದು ಐಟಮ್ ಇದೆಮ್ಮ. ಇವೆಲ್ಲ ನೋಡಿ ತ್ರೀ ಡಿ ಪಲ್ಲು ಅಂತಾರೆ ನೋಡಿ, ಪರವಾಗಿಲ್ಲ ಮಾಡ್ಕೊಳ್ಳಿ.
ತ್ರೀ ಡಿ ಪಲ್ಲು.
ಹಾಂ, ತೋರಿಸ್ತೀನಿ ನೋಡಿ. ಹಾಂ, ತ್ರೀ ಡಿ ಪಲ್ಲು ಅಂದರೆ ವೀವಿಂಗ್ದಲ್ಲೇ ನೋಡಿ ಹಿಂಗೇನೆ ಡೈಯಿಂಗ್ ಆಗಿದ ತಕ್ಷಣ ಈ ಕಲರ್ ಹಿಡಿಯುತ್ತೆ ನೋಡಿ.
ಹ್ಮ್ ಹ್ಮ್ ಓಕೆ.
ನೋಡಿ ಈ type beautiful sarees.
ಹ್ಮ್ ಹ್ಮ್ ಹ್ಮ್
Okay, three D sarees ಅಂದ್ಬಿಟ್ಟು ವೀವಿಂಗ್ ಇರುತ್ತೆ.
ಹೌದು sir, seriously beautiful.
ಇದ್ರೊಳಗೂ ನಿಮಗೆ ಹಂಡ್ರೆಡ್ಸ್ ಆಫ್ ಡಿಸೈನ್ ಸಿಕ್ಕುತ್ತೆ
ಸರ್. ಓಕೆ, ಇಷ್ಟೊತ್ತವರೆಗೂ ನಮ್ಮ ವೀಕ್ಷಕರಿಗೆ ನಮ್ಮ ಲೇಡೀಸ್ಗೆಲ್ಲ ಸ್ಯಾರೀಸ್ ತೋರಿಸಿದ್ರಿ. ಇವಾಗ ನಮ್ ಜೆಂಟ್ಸ್ ಕೇಳ್ತಾ ಇದಾರೆ, ನಮ್ಗೋಸ್ಕರ ಏನೂ ಇಲ್ವಾ, ಯಾವಾಗ್ಲೂ ಲೇಡೀಸ್ಗೇನ ಅಂತ. ಸೊ ಗಂಡಸ್ರಿಗೆ ಯಾವ್ಯಾವ ತರ ಆಪ್ಷನ್ಸ್ ಇದೆ ನಿಮ್ಮ ಹತ್ರ?
ನೋಡಿ. ಇವಾಗ ಇವೆಲ್ಲ ಶರ್ಟ್ ಪೀಸು, ಗಿಫ್ಟ್ ಪರ್ಪಸ್ಸು, ಇದೆಲ್ಲ ಟೂ ಪಾಯಿಂಟ್ ಟೂ ಫೈವ್ ಇರುತ್ತೆ.
ಓಕೆ
ಇದೆಲ್ಲ ನೂರ ಹದಿನೈದು ರೂಪಾಯಿ ನೋಡಿ. ಅದ್ರೊಳಗೆಲ್ಲ ಬೆಲೆಗಳು ಅದ್ರ ಮೇಲೇ ಇರುತ್ತೆ.
ಓಕೆ
ಎಮ್ ಆರ್ ಪಿ ಬೆಲೆ ತ್ರೀ ಹಂಡ್ರೆಡ್ ಇರ್ಬೋದು. ನಾವೆಲ್ಲ ಕಮ್ಮಿ ಫೈವ್ ಪರ್ಸೆಂಟ್ಗೆ ನಾವು ಬಿಸ್ನೆಸ್ ಮಾಡ್ತೀವಿ ನೋಡಿ.
ಸರ್, ಇದು ಎರಡೂವರೆ ಮೀಟರ್ ಬರುತ್ತೆ. ಇದು ಎರಡು ಕಾಲ್ ಮೀಟರ್ ನೂರ ಹದಿನೈದು ರೂಪಾಯಿಗೆ.
ಎರಡು ಕಾಲು ಬರುತ್ತಮ್ಮ ನೋಡಿ, ನೂರ ಹದಿನೈದು ರೂಪಾಯಿ. ಒಲ್ ಇನ್ನೊಂದು ನೋಡಿ, ಇದು shirt piece pant piece set ಇನ್ನೂರ ಮೂವತ್ತು ರೂಪಾಯಿ, ಮೂವತ್ತು ರೂಪಾಯಿ ಸೆಟ್ಟು.
ಓಕೆ, set ಅಲ್ಲಿ ಇನ್ನೂರ ಮೂವತ್ತು ರೂಪಾಯಿ ಸೆಟ್ಟು.
ಇದು ಒನ್ ಪಾಯಿಂಟ್ ಸಿಕ್ಸ್ ಇರುತ್ತೆ, ಇದು ಟೂ ಪಾಯಿಂಟ್ ಟೂ ಫೈವ್ ಇರುತ್ತೆ. ಹಾಂ, ಗಿಫ್ಟ್ ಎಲ್ಲ
ಓಕೆ, ಯಾರಾದ್ರೂ ಮದ್ವೆಗಳಿಗೆ ರಿಲೇಟಿವ್ಸ್ಗೆ ಗಿಫ್ಟ್ ಕೊಡ್ಬೇಕು ಅಂತಂದ್ರೆ ನೋಡಿ, ಪ್ಯಾಂಟ್ ಪೀಸ್ ಶರ್ಟ್ ಪೀಸ್ ಒಟ್ಟೆ ಕಾಂಬೋದಲ್ಲಿ ಸಿಗ್ತಾ ಇದೆ ಅನ್ಬಿಲೀವಬಲ್ ಪ್ರೈಸ್ ಅಲ್ಲಿ.
ನೋಡಿ, ಇಂಥ ಗಿಫ್ಟ್ ಪ್ಯಾಕ್ಗಳು ನೋಡಿ ಮೇಡಮ್, ಇಂಥ ಗಿಫ್ಟ್ ಪ್ಯಾಕ್ ಇರುತ್ತೆ.
ಓಹ್, ಓಕೆ ಓಕೆ,
ನೀವು ಅವ್ರ ಹಸ್ಬೆಂಡ್ ಪ್ಯಾಂಟ್ ಶರ್ಟ್ ಹೊಲ್ಸ್ಕೊಂಡ್ಮೇಲೆ ಅವ್ರ ಮನೆಯವರು ಜ್ಯುವೆಲ್ರಿ ಬಾಕ್ಸ್ ಮಾಡ್ಕೊಂಡು ಮಾಡ್ಬೋದು.
ಜ್ಯುವೆಲ್ರಿ ಇಟ್ಕೊಳ್ಬೋದು. Okay okay
ಅರ್ಥ ಆಯ್ತಾ? ಆ ಟೈಪು ಮಾಡ್ತೀವಿ ಭಾಳ. ಆದಮೇಲೆ ಈ ಕೌಂಟ್ರಸ್ ಎಲ್ಲ ನಿಮಗೆ ನೋಡಿ, blouse counter, dhoti counter, towels, lungi, dhoti, everything. ಮದುವೆ ಪಾರ್ಟಿ ಬಂದರೆ ಬೆಳಗ್ಗೆ ಹತ್ತುವರೆಗೆ ಬಂದರೆ ಸಾಯಂಕಾಲ ಏಳು ಗಂಟೆ ತನಕ ಇಲ್ಲೇ ಪರ್ಚೇಸ್ ಮಾಡಿಬಿಟ್ಟು ಆರಾಮಾಗಿ ಹೋಗ್ತಾರೆ. ಓಕೆ,
ಓಕೆ ಸರ್, ಬ್ಲೌಸ್ ಪೀಸಸ್ಗಳೂ ಇದೆ ನಿಮ್ಮ ಹತ್ರ.
ಅಲ್ಲಿ ಅಲ್ಲೋಗೋಣ, ಅದು ಇನ್ನೊಂದು ಕೌಂಟ್ರ್ ಇದೆಮ್ಮ, ಅಲ್ಲೋಗೋಣ ಬನ್ನಿ.
ಓಕೆ ಓಕೆ ಸರ್,
ಓಕೆ, ಏನಕ್ಕಂದ್ರೆ ಎಲ್ಲ ಕವರ್ ಮಾಡಬೇಕಲ್ಲ ನೋಡಿ.
ಹ್ಮ್ ಹ್ಮ್
ಇವಾಗ ಇಲ್ಲಿ ನೋಡಿ, ಇವೆಲ್ಲ ಎಕ್ಸ್ಕ್ಲೂಸಿವ್ ರೇಂಜ್ಗಳು ನೋಡಿ, ಬ್ರೈಡಲು ಅನ್ಬಿಲೀವಬಲ್ ನೋಡಿ.
ಓಕೆ, ಎಲ್ಲ ಬ್ರೈಡಲ್ ಕಲೆಕ್ಷನ್ಸ್ ಇದೆ.
ಇದ್ರೊಳಗೂ ವೀವಿಂಗ್ ಪಲ್ಲು ಬರುತ್ತಮ್ಮ ನೋಡಿ.
ಓಕೆ, ವಾವ್.
ಇದೆಲ್ಲ ವೀವಿಂಗು ಪ್ಯೂರ್ ಒಳಗೆ ಒಂದೂವರೆ ಲಕ್ಷ ರೂಪಾಯಿ ಆಗುತ್ತೆ ಇವು.
ಓಕೆ,
ಪೇಟ್ನಿ ನೋಡಿ, ಎಲ್ಲ ವೀವಿಂಗ್ ಬರುತ್ತೆ, ಎಕ್ಸ್ಕ್ಲೂಸಿವ್ ಆಗಿರುತ್ತೆ.
ಸೊ ನೋಡಿ ವೀಕ್ಷಕರೇ, ಬ್ರೈಡಲ್ ಕಲೆಕ್ಷನ್ ಎಕ್ಸ್ಕ್ಲೂಸಿವ್ ಸ್ಯಾರೀಸ್ ಕೂಡ ಅವೈಲೇಬಲ್ ಇದೆ.
ಹ್ಞೂ
ಇದಂತೂ ಫುಲ್ ಗೋಲ್ಡನ್ ಕಲರ್ ಅಲ್ಲಿ ಸೂಪರ್ ಆಗಿ ಕಾಣಿಸ್ತಾ ಇದೆ.
ಇನ್ನೊಂದೇನೆಂದರೆ ನಮ್ಮ ಸ್ಯಾರೀಸು ಸಾಫ್ಟ್ ಆಗಿರುತ್ತೆ.
ಓಕೆ, ನೆರಿಗೆ ಮಾಡುವಾಗ ಆಗ ಹರಡಲ್ಲ.
ನೀವು ಇದು ಮಾಡ್ಕೊಂಡ್ರು ಸಾಫ್ಟಾಗಿ ಹರಡಲ್ಲ, ಹಿಂಗೆ ದಪ್ಪಕ್ಕೆ ಕಾಣಿಸಲ್ಲ, ಫ್ಲ್ಯಾಟ್ ಆಗಿರುತ್ತೆ.
ಓಕೆ. ಹಾ, ಓಕೆ, ಹೇಳಿದ ಮಾತು ಕೇಳುತ್ತೆ ಸೀರೆ, ಕೇಳಲೇಬೇಕು.
ಸೊ ಹಾಂ ಕೇಳುತ್ತೆ, ಇಲ್ಲಂದರೆ ಹಿಂಗಿರೋರು ಹಿಂಗೆ ಕಾಣಿಸ್ತಾರಲ್ಲ, ಅದಕ್ಕೆ ನೋಡಿ ಇವೆಲ್ಲ ಟಿಶ್ಯೂ, ಎಕ್ಸ್ಕ್ಲೂಸಿವ್ ಟಿಶ್ಯೂಗಳು, tissue sarees with cotton base.
Tissue sarees. Okay
Okay madam, ಬನ್ನಿ ಒನ್ ಬೈ ನೋಡಿ ಹಂಗೆ ಶೂಟ್ ಮಾಡ್ಕೊಂಡು ನೋಡಿ ಇವೆಲ್ಲ ವೆರೈಟಿಗಳು.
okay sir.
ಇನ್ನೊಂದು ಏನಂದರೆ ಅಂಗಡಿ ತೋರಿಸೋದು ಏನಕ್ಕಂದರೆ ರಿಯಲ್ ಆಗಿ ಇವ್ರು ಸ್ಟಾಕ್ ಮಡಗ್ತಾರೆ ಅಂತ.
Okay.
ಭಾಳ ಅಂಗಡಿ ನಾನು ವೀಡಿಯೋಗಳು ನೋಡಿ ಒಂದು ಸೀರೆ ಇಟ್ಕೊಂಡು ಸುಮ್ಮನೆ ಹಿಂಗೆ ಹಿಂಗೆ ಅಂತಾರೆ, ಅಲ್ಲಿ ಹೋದ್ಮೇಲೆ ಸ್ಟಾಕ್ ಇಲ್ಲ ಅನ್ನೋದು.
ಹಾಂ. Okay okay
ನಮ್ಮ ಹತ್ರ ಹಂಗಲ್ಲ, ಒಂದು ಸೀರೆ ತೊಗೊಂಡು ಬರೋ ಬರ್ತಾರಲ್ಲ ಮೇಡಮ್, ಹತ್ತು ಸೀರೆ ತೊಗೊಂಡೋಗ್ತಾರೆ. ನೋಡಿ ಇವೆಲ್ಲ ಚಾಪ ಐಟಮ್ಸು ನೋಡಿ, ಪ್ಯೂರ್ ಒಳಗೆಲ್ಲ ಇದು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಇರುತ್ತೆ.
okay okay.
ನಮ್ಮ ಹತ್ರ ಇದರೊಳಗೆ I can say nine hundred ರುಪೀಸ್ಲಿಂದ start ಆಗುತ್ತೆ. ಸಾವಿರದ ಒಂಬೈನೂರು ರೂಪಾಯಿ ಈ ಸೀರೆ, ಸಾವಿರದ ಒಂಬೈನೂರು ರೂಪಾಯಿ ನೋಡಿ. ಓಕೆ, ಈ ಟೈಪ್ ನಿಮಗೆ ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ನೀವು ಇದರೊಳಗೆ three thousand four thousand products ಇದೆ ನೋಡಿ ಮೇಡಮ್. ನಾನು ಹೇಳಿದ್ನೆಲ್ಲ ಟಾಣ ಅಂತ ನೋಡಿ, ಎಲ್ಲ ಇದನ್ನ ಟಾಣ ಅಂತಾರೆ.
Wow. Okay okay.
Colour change ಆಗುತ್ತಮ್ಮ ನೋಡಿ, ಒಂದು ನಿಮಿಷ ನೋಡಿ ಇಟ್ಕೊಳ್ಳಿ ನೋಡಿ ನೋಡಿ ಹಿಂಗೆ.
ಹ್ಞೂ ಹ್ಞೂ
ಓಕೆ, ಈ ಟೈಪ್ ನಿಮಗೆ ಚಾಪ ಐಟಮ್ಸು ಎಲ್ಲ ಬರುತ್ತೆ ನೋಡಿ. ಇದು ಪೇಠಣಿ ಅಂತಾರೆ.
ಪೇಟನಿ.
One lakh forty five thousand ಆಗುತ್ತೆ ಪ್ಯೂರ್ ಒಳಗೆ.
ಓಕೆ
ನಮ್ಮ ಹತ್ರ ಐದು ಸಾವಿರ ಆರು ಸಾವಿರ ಕೊಡ್ತೀವಿ. ಅದು ಪ್ಯೂರ್ ಇರುತ್ತೆ, ಇದು ಪ್ಯೂರ್ ಇರಲ್ಲಮ್ಮ. ಏನಕ್ಕಂದರೆ ಸುಳ್ಳು ಹೇಳ್ಬಿಟ್ಟು ವ್ಯಾಪಾರ ಮಾಡೋದು ಬೇಡ. ನೋಡಿ ಬನ್ನಿ ನೋಡಿ, ಇವೆಲ್ಲ ಛಾಪ unbelievable sarees from Om Shanti Textile Bangalore. ಇದು ಕಬ್ಬನ್ಪೇಟೆ ಪಕ್ಕ ಸಿದ್ದಣ್ಣ ಗಲ್ಲಿ ಇದೆ, ಹದಿನೈದನೇ ಕ್ರಾಸು. ನೀವು ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ಗೂ ನಮಗೆ ಫೋನ್ ಮಾಡಿದ್ರೆ ನಾವು ಇಮಿಡಿಯೇಟಾಗಿ ಲೊಕೇಶನ್ ಎಲ್ಲ ನಿಮಗೆ ಕಳಿಸ್ಕೊಡ್ತೀವಿ. ನೋಡಿ ಇವೆಲ್ಲ ಛಾಪ ಐಟಮ್ಸ್ ನೋಡಿ, ಇವೆಲ್ಲ ಟಿಶ್ಯೂ ಐಟಮ್ಸು, ಬನಾರಸಿ ಟಿಶ್ಯೂ ಸಾವಿರದ ಐದುನೂರೈವತ್ತು, ಸಾವಿರದ ಆರುನೂರು, ಸಾವಿರದ ಏಳ್ನೂರು ಆ ಟೈಪು ಲಕ್ಷಾಂತರ ಸೀರೆಗಳಿರುತ್ತೆ. ನಾವು ನಿಮ್ಗೆ ಒಂದು ಫ್ಲೋರೇ ತೋರಿಸ್ತಾ ಇರೋದು, ಇಂಥವು ಐದು ಫ್ಲೋರ್ ಇದೆ ನೋಡಿ. ಇವೆಲ್ಲ ಬ್ಯೂಟಿಫುಲ್ ಎಕ್ಸ್ಕ್ಲೂಸಿವ್ ದೀಪಾವಳಿಗೆ ನೋಡಿ ಮೇಡಮ್, ಬ್ಯೂಟಿಫುಲ್ ಸ್ಯಾರೀಸು ಎಲ್ಲದಲ್ಲಿ.
ಓಕೆ ಸರಿ, ಮಾತ್ರ ಕಸ್ಟಮರ್ ಮಿನಿಮಮ್ ಎಷ್ಟು ಸ್ಯಾರಿ ತಗೋಬೇಕು ನಿಮ್ಮ ಹತ್ರ ಹೋಲ್ಸೇಲ್ ಪ್ರೈಸ್?
ಹೇಳಮ್, ಒಂದು ಸೀರೆ ತೊಗೊಂಡ್ರು, ತಗೊಂಡಿಲ್ಲ ಅಂದ್ರೂ ಖುಷಿ ಮೇಡಮ್.
ಒಂದ್ ಸೀರೆ ತಗೊಂಡ್ರು ಹೋಲ್ಸೇಲ್ ಪ್ರೈಸ್ಗೆ ಕೊಡ್ತೀರಾ?
ಹೋಲ್ಸೇಲ್ ಪ್ರೈಸೇ ಕೊಡೋದು. ನಮಗೇನು ಪಾಪ ಡಿಪಾರ್ಟ್ಮೆಂಟಲ್ ಸ್ಟೋರ್ ನೀವೇ ನೋಡಿದ್ರಲ್ಲ ಎಷ್ಟು ದೊಡ್ಡ ಅಂಗಡಿ.
ಓಕೆ, ಹೌದು ಹೌದು ಸರ್.
ಹಾಂ, ಬಂದು ಇಲ್ಲಿ ಬರ್ತಾರೆ, ಅವ್ರನ್ನ ಕರ್ಕೊಂಡೋಗ್ಬಿಟ್ಟು ನಿಮ್ಗೆ ಏನು ಇಷ್ಟ ಇದೆ ನೋಡಿ, ಏನು ಇಷ್ಟ ಇದೆ ತಗೊಳ್ಳಿ.
ಓಕೆ, ಮಿನಿಮಮ್ ಆರು ಪೀಸ್ ತಗೋಬೇಕಾದ್ರೆ ಏನೂ ಇಲ್ಲ.
ತ ಇಲ್ಲ ಎಂಥದ್ದಿಲ್ಲ, ಒಂದು ಪೀಸಲ್ಲ, ನೀವು ಹತ್ತು ಪೀ ಒಂದು ಪೀಸ್ ಬೇಕಂದ್ರೆ ಐವತ್ತು ಪೀಸ್ ತೊಗೊಳ್ಳಿ.
ಓಕೆ.
ಬಂದು ಇಲ್ಲಿ ಇಕ್ತಾರೆ ಕ್ಯಾಶ್ ಕೌಂಟ್ರಿಗೆ, ನಿಮ್ಗೆ ಇಷ್ಟ ಇದ್ದರೆ ತೊಗೊಳ್ಳಿ, ಇಲ್ಲ ಅಂದರೆ ಬಿಟ್ಟೋಗಿ, ಯಾರೇನು ಕೇಳಲ್ಲ.
ಹ್ಞೂ ಓಕೆ. ನೋಡಿದ್ರಲ್ಲ ವೀಕ್ಷಕರೇ, ಒಂದ್ ಸ್ಯಾರಿ ತಗೊಂಡ್ರು ನಿಮಗೆ Manufacturing price ಸಿಗುತ್ತೆ sir.
ನೋಡಿ ಇದು ನೋಡಿ rate ನೋಡಿ, ಇದು ನಿಮಗೆ ನೂರ ಹದಿನೈದು ರೂಪಾಯಿಗೆ ಲೆಗ್ಗಿಂಗ್ಸ್ ಕೊಡ್ತಾ ಇದೆ.
Leggings.
ಇದೆಲ್ಲ ಮಾಲ್ದಲ್ಲಿ ಆರುನೂರು ಏಳ್ನೂರು ರೂಪಾಯಿ ಮಾರ್ತಾರೆ ಮೇಡಮ್.
Okay
ನಾವು ಹಂಡ್ರೆಡ್ ಆ್ಯಂಡ್ ಫಿಫ್ಟೀನ್ ರುಪೀಸ್ಗೆ ನಾವು ಲೆಗ್ಗಿಂಗ್ಸ್ಗಳು ಕೊಡ್ತೀವಿ ನೋಡಿ. ಈ ಟೈಪ್ ಚಾಪ ಐಟಮ್ಸು, silk item, ಏನಕ್ಕಂದರೆ ವೆರೈಟಿಗಳೆಲ್ಲ ತೋರಿಸ್ಬೇಕು ನೋಡಿ ಈ ಟೈಪು.
okay
ಓಕೆ ನೋಡಿ ಇಲ್ಲಿ ಬನ್ನಿ, ಇವೆಲ್ಲ ನೋಡಿ ಕಾಟನ್ಸು ನೋಡಿ ಇವೆಲ್ಲ ಹೇಗೆ ಬೇಟ ನೋಡಿ, ಇವೆಲ್ಲ ಡಿಜಿಟಲ್ಸು ನೋಡಿ, ಅನ್ಬಿಲೀವಬಲ್ ಸ್ಯಾರೀಸ್ ಇವೆಲ್ಲ.
Okay, green colour. Wow,
ನೋಡಿ ನೋಡಿ ಇದೆಲ್ಲ ನೋಡಿ, ಇದೆಲ್ಲ ನಮ್ಮ ಲೂಮ್ಸಲ್ಲಿ ತಯಾರಾಗುತ್ತೆ ಮೇಡಮ್.
okay, wow.
ನೋಡಿ ಇವೆಲ್ಲ ಸೆವೆಂಟಿ ಏಯ್ಟಿ ಸಿಕ್ಸ್ ಸೆಕೆಂಡ್ಗೆ ಒಂದು ಸೀರೆ ತಯಾರಾಗುತ್ತೆ,
Okay, complete ಆಗಿ ಪಿಕ್ಚರೈಸ್ ಮಾಡಿದ್ದಾರೆ.
ಪಿಕ್ಚರೈಸ್. ನೋಡಿ ಓನ್ಲಿ ಏಯ್ಟಿ ಸಿಕ್ಸ್ ಸೆಕೆಂಡ್ಗೆ ಹೀಟರ್ ಟೈಪ್ ಒಂದು ಡಿಜಿಟಲ್ ಮಿಷಿನ್ಗೆ ಹಾಕಿದ ತಕ್ಷಣ ಪ್ರಿಂಟ್ ಆಗಿಬಿಟ್ಟು ಆಚೆ ಬೀಳುತ್ತೆ ನೋಡಿ.
ಹ್ಮ್
ಆ ಟೈಪು ಎಕ್ಸ್ಕ್ಲೂಸಿವ್ನೆಸ್ಸು ನಮ್ಮ ಹತ್ರ ಸಿಕ್ಕುತ್ತೆ ನೋಡಿ. ಅನ್ಬಿಲಿ only three thousand one hundred.
hmm
ಇಲ್ಲಿ ಬನ್ನಿ ಮೇಡಮ್, ಇನ್ನೂ ಭಾಳ ಇದೆ, ಬನ್ನಿ ತೋರಿಸ್ಬಿಡ್ತೀನಿ ಸ್ವಲ್ಪ ಫಾಸ್ಟಾಗಿ.
okay okay sir,
ನೋಡಿ ನೋಡಿ ಇದು ಸೆಂಟರ್ ಪ್ರಿಂಟ್ಸ್ ಅಂತ ನೋಡಿ. ನೋಡಿದಷ್ಟು ನಾನಂತೂ ನೀವು ಲೈಫಲ್ಲಿ ನೋಡಿರಲ್ಲ ಇಷ್ಟು ಸೀರೆ ನೋಡಿ, ಇಷ್ಟು ಬ್ಯೂಟಿಫುಲ್ ಸ್ಯಾರೀಸ್ ನೋಡಿ ಮೇಡಮ್. ನೋಡಿ ಸೆಂಟರ್ ಪ್ರಿಂಟ್ ಅಂತ ನೋಡಿ
ವೆರಿ ನೈಸ್.
ಅಲ್ವಾ?
ತುಂಬಾ ಡೀಟೇಲಿಂಗ್ ಆಗಿ ತೋರಿಸಿದ್ದಾರೆ ಪಿಕ್ಚರೈಸ್ ಮಾಡಿರೋದು. ಸೊ ನೋಡ್ತಾ ಇದ್ದೀರಾ ವೀಕ್ಷಕರೇ, ಎಷ್ಟು ಡೀಟೇಲಿಂಗ್ ಆಗಿದೆ ಇದು.
ಹೌದಲ್ಲಮ್ಮ, ಎಲ್ಲ ನೋಡಿ ಇವಾಗ ಬಿಸ್ ಬಿಸ್ನೆಸ್ ಮಾಡಬೇಕಂದ್ರೆ ದೋಖಾದಾರಿ ಇಲ್ಲ, ಎಲ್ಲರೂ ಹುಷಾರಾಗ್ಬಿಟ್ಟವ್ರೆ ಅಲ್ವಾ?
<laughs> ಹೌದು ಸರ್, ನಿಜ.
ಟೋಪಿ ಹಾಕಂಗಿಲ್ಲ, ನಾವೆಷ್ಟು ಚೆನ್ನಾಗಿ ಎಕ್ಸ್ಪ್ಲೇನ್ ಮಾಡಿ ತೋರಿಸ್ತೀವೋ ಆವಾಗ ಏನಾಗುತ್ತೆ. ಇನ್ನೊಂದು ಏನಂದರೆ ನಮ್ಮದು ಟೆನ್ಷನ್ ಫ್ರೀ ಶಾಪು.
ಹ್ಮ್
ಬಂದು ಇವಾಗ ನೀವೇ ಬಂದ್ರಿ, ಏನು ಬೇಕಾ ಪಿಕಪ್ ಮಾಡ್ಕೊಂಡ್ರಾ, ಅಲ್ಲಿ ತೊಗೊಂಡ್ರಾ, ಅಲ್ಲಿ ಇಷ್ಟ ಇಲ್ವಾ, ಬಜೆಟ್ ಇಲ್ವಾ, ಬಿಟ್ಟೋಗಿ. ಇಲ್ಲಿ ಒಂದೇ ರೂಲ್ಸು, ಯಾರಿಗೂ ಏನು ಕೇಳಬಾರ್ದು. ಏನಕ್ಕಂದರೆ ಏನಮ್ಮ ಬಂದಿದ್ದೀರಾ ಏನು ತೊಗೊಂಡಿಲ್ಲ ಅಂದರೆ ಮೂಡ್ ಕೆಟ್ಟೋಗುತ್ತೆ. ಸೊ ಬೆಟರ್ ನೋ ಕ್ವಶನ್, ಇಷ್ಟ ಇದ್ದರೆ ತೊಗೊಳ್ಳಿ, ಇಲ್ಲಾಂದರೆ ನೋ ಪ್ರಾಬ್ಲಮ್. ಫೋಟೋ ಬೇಕಾ ತೊಗೊಳ್ಳಿ, ನೋ ಪ್ರಾಬ್ಲಮ್ ಅಲ್ವಾ?
ಓಕೆ.
ಇವಾಗ ಅವ್ರ ಮನೆಯವರೆಲ್ಲ ಇರ್ತಾರೆ, ಪಾಪ ಫೋಟೋ ತೊಗೊಂಡೋಗ್ಬಿಟ್ಟು ತೋರಿಸ್ತಾರೆ.
ಹಾ, ಕೆಲವೊಂದ್ ಕಡೆ ಫೋಟೋ ತಗೊಳ್ಳೋದಕ್ಕೇನೆ ಬಿಡೋದಿಲ್ಲ ಬಟ್ಟೆ ಅಂಗಡಿಗಳಲ್ಲಿ.
ಇಲ್ಲ, ಎಲ್ಲ ಅಲೌಡ್ ಇದೆ ಅಮ್ಮ.
ಓಕೆ.
ಫೋಟೋ ಅಂದರೆ ಭಾಳ ಜನ ಬಂದು ಎಳೀತಾರೆ, ಅವ್ರಿಗೆ ಅಲೋ ಇಲ್ಲ.
ಹಾ
ಒಂದೊಂದು ನಾಲ್ಕು ತೊಗೊಂಡು ಅವ್ರ ಮನೆಯವ್ರು ಕಳಿಸ್ಕೊಂಡು ಮಾಡ್ಬೋದಲ್ಲ.
ಹಾ, ಹೌದು ಹೌದು ಸರ್, ಸೂಪರ್ ಸರ್, super ಆಗಿದೆ.
ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ನೋಡಿ madam, fifty thousand rupees saree ಇದು ನೋಡಿ. ಹಾಗೆ ಎಕ್ಸ್ಕ್ಲೂಸಿವ್ ಆಗಿ ನಾವು ಡೆವಲಪ್ಮೆಂಟ್ ಮಾಡ್ತೀವಿ ನೋಡಿ. ಇವಾಗ ನೋಡ್ತಾ ಹೋದರೆ ಲೆಕ್ಕನೇ ಇಲ್ಲ ಅದು ಅಷ್ಟಕ್ಕೇ ನೋಡಿ.
Okay
ಇವೆಲ್ಲ ಸ್ಟೋನ್ ಸ್ಯಾರೀಸು. ಇಲ್ಲಿ ನೋಡಿ, ಇದು ಗಾಗ್ರಾ ಕೌಂಟರ್ಸು. ಇದು ಮೀಡಿಯಮ್ ರೇಂಜ್ ಗಾಗ್ರಾ, ಒಂಬೈನೂರ ಐವತ್ತರಿಂದ ಸ್ಟಾರ್ಟ್ ಆಗುತ್ತೆ ಇವೆಲ್ಲ.
okay,
ಏನು ನೋಡಿ ಇವೆಲ್ಲ ಅಲ್ಲಿ ಹೆವಿ ಗಾಗ್ರಾಸು. ಇಲ್ಲಿ ನಮ್ಮ ಹತ್ರ ಟೋಟಲ್ ನಿಮಗೆ ಎಲ್ಲ ಐಟಮ್ ಸಿಕ್ಕುತ್ತೆ ನೋಡಿ.
so all in one.
ಎಲ್ಲ ಬಂದು ಇದು ಬೇರೆ ಹತ್ರ ಟೂ ತೌಸಂಡ್ ಸಿಕ್ಸ್ ಹಂಡ್ರೆಡಿಗೆ ಮಾಡ್ತಾರೆ ಡೋಲಾ ಅಂದ್ಬಿಟ್ಟು, ನಾನು ಮಾತ್ರ ಏಯ್ಟ್ ಫಿಫ್ಟಿಗೆ ಮಾಡ್ತೀನಿ ನೋಡಿ.
Okay,
ಎಷ್ಟು ವೆಯ್ಟ್ ಇದೆ ನೋಡಿ, ಎಲ್ಲ ಜರಿ. ಓನ್ಲಿ ಏಯ್ಟ್ ಫೈವ್ ಜೀರೋ ನೋಡಿ. ಇವಾಗ ನಿಮ್ಮ ಮ್ಯಾಲೆ ಹೋದಾಗ ಪಾರ್ಸಲ್ಸ್ ಆಗ್ತಾ ಇದೆಲ್ಲ, ಎಲ್ಲ ಕಲ್ಕಟ್ಟಾಗ ಹೋಗುತ್ತೆ ಅದು mall, around the world mall ಹೋಗುತ್ತೆ.
ಹಾ,
ಏನಮ್ಮ ನೋಡಿ, ಇದೊಂದು ಡಿಜಿಟಲ್ಲು. ಇವು ನೋಡಿ ಇಕ್ಕತ್ ಅಂತ ಹೇಳ್ತಾರೆ ನೋಡಿ ಮೇಡಮ್, ಪೋಚಂಪಲ್ಲಿ. ಹ್ಞೂ Only ಮಾತ್ರ ಸಾವಿರ ಐವತ್ತು ರೂಪಾಯಿ
Pochampally sari. Oh wow, beautiful.
ನೋಡಿ, ಎಲ್ಲ ವೀವಿಂಗು. ಓಕೆ, ಸೊ ಈ ಟೈಪ್ ನಿಮಗೆ ಲಕ್ಷಾಂತರ ಐಟಮ್ಸ್ಗಳಿದೆ. ಇವು ನೋಡಿ ಸಾಫ್ಟಿ ನೋಡಿ, ಇವು only six fifty
Super ಆಗಿದೆ ವೀಕ್ಷಕರೇ. So beautiful, so elegant. Just Looking like a wow.
ನೋಡಿ, ಇದು ಓನ್ಲಿ ಆರುನೂರ ಐವತ್ತು ರೂಪಾಯಿ ಸಾಫ್ಟಿ.
Okay,
ನೋಡಿ ಎಷ್ಟು ಸಾಫ್ಟಾಗಿದೆ ನೋಡಮ್ಮ. Beautiful sarees from Om Shanti Textile Bangalore, exclusive sarees. ನೋಡಿ ಎಲ್ಲ ಡಿಜಿಟಲ್ ಪ್ರಿಂಟ್ಸು.
wow, beautiful.
daily ಹತ್ತು ಸಾವಿರ ಸೀರೆಗಳು ಬರುತ್ತೆ ನಮ್ಮ ಹತ್ರ. ನೋಡಿ ಇದು ವೀವಿಂಗ್ ಪ್ರಿಂಟ್ ಮೇಡಮ್, ಡಿಸೈನ್ಸು ಎಲ್ಲ ಪ್ರಿಂಟಿಂಗ್ ಆಗುತ್ತೆ.
ಈ ಡಿಸೈನ್ ಡಿಸೈನ್ ತೋರಿಸ್ತೀರಾ?
ಎಲ್ಲ ಲೇಟೆಸ್ಟ್ ಟೆಕ್ನಾಲಜಿ ಮೇಲೆ ನಾವು ವರ್ಕ್ ಮಾಡೋದು. ನೋಡಿ ಇವೆಲ್ಲ ನೋಡಿ ಹಿಂಗೆ ಬ್ಯೂಟಿಫುಲ್ ಆಗಿರುತ್ತೆ ಗೀಚಾ ಇದೆಲ್ಲ.
ಓಕೆ
ಓಕೆ, ಇವಾಗೆಲ್ಲ ನೀವು ನೋಡಿದ್ದೀರಾ. ನೋಡಿ ಅಕ್ಕ ತಂಗಿದ್ರೆ ಇಲ್ಲೆಲ್ಲ ಬ್ಲೌಸ್ ಕೌಂಟರ್ಸು ಇದೆಲ್ಲ ನೋಡಿ ಇಪ್ಪತ್ತೆರಡು ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ. ಟ್ವೆಂಟಿ ಫೈವ್ ಪೀಸ್ ಇರುತ್ತೆ ಒಂದು ಬಂಡಲ್ದಲ್ಲಿ. ಓಕೆ ನೋಡಿ, ಆದಮೇಲೆ ಇವೆಲ್ಲ ನೈಟಿಗಳು ಓನ್ಲಿ ಒನ್ ಫಾರ್ಟಿ ರುಪೀಸ್ಲಿಂದ ಸ್ಟಾರ್ಟ್ ಆಗುತ್ತೆ. ಆದಮೇಲೆ ಪೇಟಿ ಕೋಟ್ಸು ನೋಡಿ ನೂರು ರೂಪಾಯಿಲಿಂದ ಓನ್ಲಿ ಹಂಡ್ರೆಡ್ ರುಪೀಸ್ ನಿಮಗೆಲ್ಲ ಪೇಟಿ ಕೋಟ್ ಸಿಕ್ಕುತ್ತೆ. ಆದಮೇಲೆ ನೋಡಿ ಇವೆಲ್ಲ ರೆಡಿ ಬ್ಲೌಸ್ಗಳು ninety rupees, one fifty, one twenty ಎಲ್ಲ ಸ್ಟ್ರೆಚಬಲ್ ಬ್ಲೌಸ್ಗಳು ನಿಮಗೆಲ್ಲ ಸಿಕ್ಕುತ್ತೆ. ಓಕೆ,
ಓಕೆ ಸರ್, ಇಷ್ಟೊಂದೆಲ್ಲ ನಮ್ಮ ವೀಕ್ಷಕರಿಗೆ ತೋರಿಸ್ಕೊಟ್ರಿ. ಕೊನೆಯದಾಗಿ ನಮ್ಮ Karnataka TV ವೀಕ್ಷಕರಿಗೆ ಏನ್ ಹೇಳೋಕೆ ಇಷ್ಟಪಡ್ತೀರಾ?
ಅದೇ ಅಕ್ಕ ತಂಗಿದ್ರೆ ಎಲ್ಲರೂ ಬನ್ನಿ. ಇಷ್ಟು ನೋಡಿ ಮೇಡಮ್ ಅವ್ರು ಬಂದು ಎಲ್ಲ ಚೆನ್ನಾಗಿ ಶೂಟ್ ಮಾಡಿದ್ರು, ನಿಮಗೂ ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ಇಲ್ಲೇನಂದ್ರೆ ಬೆನಿಫಿಟು, ಒಂದು ಸೀರೆನೂ ನೀವು ತಗೋಬೇಕಂತ tension free shop, departmental store, ಬಂದು ನೀವೇ ಪಿಕಪ್ ಮಾಡಿ, ಇಷ್ಟ ಇದ್ರೆ ತಗೊಳ್ಳಿ, ಇಲ್ಲಾಂದ್ರೆ ನೋ ಪ್ರಾಬ್ಲಮ್. ಇಲ್ಲಿ ಯಾರು ಮಖ ಕೆಡ್ಸ್ಕೊಳಲ್ಲ. ನನ್ನ ಹೆಸರು ಆನಂದ್, ಓಂ ಶಾಂತಿ ಟೆಕ್ಸ್ಟೈಲ್, ಕಬ್ಬನ್ಪೇಟೆ, ಬ್ಯಾಂಗ್ಳೂರ್ಲಿಂದ. ನಮಸ್ಕಾರ. ಓಂ ಶಾಂತಿ ಟೆಕ್ಸ್ಟೈಲ್ ನಮ್ಮೊಬ್ಬರದೇ ಅಲ್ಲ, ನಮ್ಮೆಲ್ಲಾರ್ದು. ಜೈ ಕರ್ನಾಟಕ. ನಮಸ್ಕಾರ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಎಷ್ಟೊಂದು ವೆರೈಟೀಸ್, ಎಷ್ಟೊಂದು ಕಲೆಕ್ಷನ್ಸ್ಗಳನ್ನ ತೋರಿಸ್ಕೊಟ್ರು ಅಂತ. ಸೊ ನಾರ್ಮಲ್ ಬಟ್ಟೆ ಅಂಗಡಿ ಆದ್ರೆ ನಿಮ್ಗೆ ಇಷ್ಟೊಂದು ವೆರೈಟೀಸ್ಗಳು ಸಿಗೋದು ಕಷ್ಟ. ಸೊ ಓಂ ಶಾಂತಿ ಟೆಕ್ಸ್ಟೈಲ್ಸ್ ಅವರು ಮ್ಯಾನುಫ್ಯಾಕ್ಚರರ್ ಆಗಿರೋದ್ರಿಂದ ನಿಮ್ಗೆ ಇಷ್ಟೊಂದು ವೆರೈಟೀಸ್ ಸಿಗ್ತಾ ಇದೆ.
ಹ್ಮ್
ನಾನು ಒಂದ್ ಮೂರ್ ಸೀರೆ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ ತಗೊಂಡ್ ಹೋಗೋಣ ಅಂತ, ಯಾಕಂದ್ರೆ ಅಷ್ಟು ಕಲೆಕ್ಷನ್ಸ್ ನನಗೇನೆ ಈ ಮೂರ್ ಸ್ಯಾರೀಸ್ ಪರ್ಸನಲಿ ತುಂಬಾ ಇಷ್ಟ ಆಯ್ತು. ಈ ಒಂದು ಡಿಸೈನ್ ಆಗಿರ್ಬೋದು, ಅವರ ಸೀರೆ ಕ್ವಾಲಿಟಿ ಬಗ್ಗೆ ಗ್ಯಾರಂಟಿ ಕೊಡ್ತಿರೋದಾಗಿರ್ಬೋದು, ಮತ್ತೆ ಓಪನ್ ಪ್ರೈಸ್ ಹೇಳ್ತಾ ಇದ್ದಾರೆ, ವಿಡಿಯೋದಲ್ಲೇ ಓಪನ್ ಪ್ರೈಸ್ ಕೊಡ್ತಾ ಇದ್ದಾರೆ.
ಹ್ಮ್ ಹೌದು
ಸೊ ಗಾಯತ್ರಿ ಅವರೇ, ನಿಮ್ಗೆ ಏನ್ ಅನಿಸ್ತು ಈ ಪ್ಲೇಸ್ ಎಕ್ಸ್ಪ್ಲೋರ್ ಮಾಡಿ?
ಹೌದು. ಎಸ್, ಅಂಡ್ ಇಷ್ಟೊಂದು ಕಲೆಕ್ಷನ್ಸ್ ಆಮೇಲೆ ಕಡಿಮೆ ಪ್ರೈಸ್ ಇಂದಾನು ಸ್ಟಾರ್ಟ್ ಆಗ್ತಾ ಇದೆ. ಮತ್ತೆ ನೀವು ಬಂದು ಒಂದೇ ಒಂದ್ ತಗೊಂಡು ಹೋಗೋಕ್ಕೂ ಆಪ್ಷನ್ ಇದೆ, ಮತ್ತೆ ಕೊರಿಯರ್ ಆಪ್ಷನ್ ಕೂಡ ಇದೆ. ಯಾರು ಈ ತರ ಆಪ್ಷನ್ ಕೊಡ್ತಾರೆ ಅಲ್ವಾ?
ಹೌದು, ಯೂಶುವಲ್ ಆಗಿ ಹೋಲ್ಸೇಲ್ ಅಂದ್ರೆ ಏನ್ ಯೋಚನೆಗೆ ಬರುತ್ತೆ, ಓ ನೂರ್ ಪೀಸೇ ತಗೋಬೇಕು, ಇನ್ನೂರ್ ಪೀಸೇ ತಗೋಬೇಕು.
ಹ್ಮ್ ಹೌದು
ಬಟ್ ಆನಂದ್ ಸರ್ ಬ್ಯೂಟಿಫುಲ್ ಆಗಿ ಹೇಳಿದ್ರು, ಒಂದ್ ಸೀರೆ ಕೂಡ ನಾವು ಕೊರಿಯರ್ ಮಾಡ್ಕೊಡ್ತೀವಿ ಅಂತ.
ಹೌದು.
ಅದೇ ಒಂದು ಗ್ರೇಟ್ ಆಪರ್ಚುನಿಟಿ ಅನ್ಸುತ್ತೆ ನಮ್ ವೀಕ್ಷಕರಿಗೆ.
ಎಸ್, ನಿಜವಾಗ್ಲು.
ಸೊ ಡಿಸ್ಪ್ಲೇ ಮೇಲೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಅವ್ರೊಂದು ಕಾಲ್ ಮಾಡಿದ್ರೆ ಸಾಕು, ಇಲ್ಲ ವಾಟ್ಸಪ್ ಅಲ್ಲಿ ಒಂದು ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಸಾಕು, ಕಂಪ್ಲೀಟ್ ಡೀಟೇಲ್ಸ್ ಅವ್ರಿಗೆ ಸಿಗುತ್ತೆ.
ಹ್ಮ್ ಹಾಯ್ ಅಂತ. ಹೌದು, ಖಂಡಿತ.
ಸೊ ಗಾಯತ್ರಿ ಅವರೇ, ನಾವಂತೂ ಇಷ್ಟೊಂದೆಲ್ಲ ಎಕ್ಸ್ಪ್ಲೋರ್ ಮಾಡಿದ್ವಿ, ನಾವು ಇಷ್ಟು ಬ್ಯೂಟಿಫುಲ್ ಕಲೆಕ್ಷನ್ಸ್ ನೋಡಿದ್ವಿ. ನೀವು ಈ ಬ್ಯೂಟಿಫುಲ್ ಕಲೆಕ್ಷನ್ಸ್ಗಳನ್ನ ನಿಮ್ಮ ಮನೆಗೆ ತರಿಸ್ಕೋಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಗೊತ್ತಾಯ್ತಲ್ಲ, ಡಿಸ್ಪ್ಲೇ ಮೇಲೆ ಕಾಣ್ತಿರೋ ನಂಬರ್ಗೆ ಫೋನ್ ಮಾಡಿ ಅಥವಾ ನೀವೇ ಪ್ಲೇಸ್ನ ಖುದ್ದಾಗಿ ವಿಸಿಟ್ ಮಾಡಿ. ಅಡ್ರೆಸ್ ಕೂಡ ಡಿಸ್ಪ್ಲೇ ಆಗ್ತಾ ಇದೆ.
ಎಸ್, ತಗೊಂಡಾಯ್ತು.
ಸೊ ನಾವಂತೂ ಸ್ಯಾರೀಸ್ ತಗೊಂಡಿದೀವಿ, ನೀವು ಸ್ಯಾರೀಸ್ ತಗೋಬೇಕು ಅಂದ್ರೆ ಈ ಓಂ ಶಾಂತಿ ಸ್ಟೋರ್ನ ವಿಸಿಟ್ ಮಾಡಿ ಅಥವಾ ನಿಮ್ಮ ಆರ್ಡರ್ನ ಈ ಕೂಡಲೇ ಪ್ಲೇಸ್ ಮಾಡಿ.
ಎಸ್,
ನೀವು ನೋಡ್ತಾ ಇದ್ದೀರಾ Karnataka TV, ಇದು ಕನ್ನಡಿಗರ ಧ್ವನಿ.
ಕನ್ನಡಿಗರ ಧ್ವನಿ.